ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ಈ ವ್ಲಾಗು ಗುರುವಾರದ ವ್ಲಾಗ್ ನೋಡ್ರಿ. ಇದೆ ನನಗೆ ನಿನ್ನೆ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಕೆಲಸ ಇತ್ತು. ಹಾಗಾಗಿ ಇವತ್ತು ಈ ವಿಡಿಯೋನ ನಾನು ಶೇರ್ ಮಾಡ್ಕೊಳಕತ್ತೀನಿ. ಗುರುವಾರ ಬೆಳಗ್ಗೆ ಎದ್ದು ಫಸ್ಟು ಹಾಲು ಕಾಯಕ್ಕಿಟ್ಟು ಇವಾಗ ರಾಗಿ ಮಾಲ್ಟ್ ಮಾಡ್ಕೊಳಕತ್ತೀನಿ ನೋಡ್ರಿ. ಯಾಕಂದ್ರೆ ಥಂಡಿ ಭಾಳ ಇತ್ತು, ಚಳಿಗಾಗಿ ಹೊಟ್ಟೆ ಹಸಿವಾಗ್ತತಿ ಬೆಳಗ್ಗೆ ಎದ್ದ ತಕ್ಷಣ. ಇವಾಗಂತೂ ಟೀ ಕುಡಿಯೋದಿಲ್ಲಲ್ಲ, ಹಾಗಾಗಿ ಎದ್ದ ತಕ್ಷಣ ಒಂದು ಗ್ಲಾಸು ರಾಗಿ ಮಾಲ್ಟ್ ಮಾಡ್ಕೊಂಡು ಕುಡ್ದಿರ್ತೇನೆ. ಹಂಗೆ ರಾಗಿ ಮಾಲ್ಟೆಲ್ಲ ಕುದಿಯಾಕಿಟ್ನಿ, ಹಾಲನ್ನು ಕಾಯಾಕಿಟ್ಟು ಹಾಲೆಲ್ಲ ಕ್ಲೀನ್ ಮಾಡಿರತ್ತಂತೇಳಿ ಹಾಲೆಲ್ಲ ಕ್ಲೀನ್ ಮಾಡತ್ತೇನೆ ನೋಡ್ರಿ. ಫುಲ್ ರಾತ್ರಿ ಅಂತೂ ಎಲ್ಲ ಸಾನ್ವಿ ತೊಗೊಂಡು ಆಟ ಆಡಿ ಆಡಿ ಎಲ್ಲನೂ ಅಲ್ಲೇ ಹಾಕಿ ಮಲ್ಕೊಂಡು ಬಿಟ್ಟಿರ್ತಾಳೆ. ನಾನು ಏನು ಕ್ಲೀನ್ ಮಾಡೋಕೆ ಹೋಗಿರೋದಿಲ್ಲ, ನಾಳೆ ಮಾಡ್ಕೊಂಡ್ರಾತಂತೇಳಿ ಬಿಟ್ಟಿರ್ತೇನೆ. ಹಾಗಾಗಿ ಇವಾಗ ಬೆಳಗ್ಗೆ ಎದ್ದ ತಕ್ಷಣ ಎಲ್ಲ ಕ್ಲೀನ್ ಮಾಡ್ಕೊಳಕತ್ತೀನಿ ನೋಡ್ರಿ. ಐದು ಗಂಟೆಗೆ ಏಳ್ಬೇಕಂತ ಅಂದ್ಕೊಂಡು, ಆದ್ರೆ ಚಳಿ ಮುಗಿಯೋವರೆಗೂ ಎಲ್ಲಿ ನಮ್ಮ ಮನೆಯವ್ರು ಬೈಯತ್ತಾರೋ ಅದಕ್ಕಾಗಿ ನಾನೀಗ ಬೇಗ ಏಳಾಕತ್ತಿಲ್ಲ. ಸ್ವಲ್ಪ ಚಳಿ ಕಡಿಮೆ ಆತಂದ್ರೆ ನಾನು ಲೇಟಾಗಿ ಹೇಳ್ತೀನಿ, ಸಾರಿ ಬೇಗ ಹೇಳ್ತೀನಿ. ಇವಾಗೆಲ್ಲನೂ ಕ್ಲೀನ್ ಮಾಡ್ಕೊಳಕತ್ತೀನಿ ನೋಡ್ರಿ. ಇವತ್ತು ಗುರುವಾರ ಅಲ್ಲ, ಹಾಗಾಗಿ ಮತ್ತು ಸಾನ್ವಿಗನು ಸ್ಕೂಲಿಗೆ ಕಳಿಸ್ಬೇಕು ಇವತ್ತು. ಎಲ್ಲನೂ ಬೇಗ ಬೇಗ ರೆಡಿ ಮಾಡಿಕೊಂಡು ನಾಷ್ಟಕ್ಕೂ ಎಲ್ಲ ರೆಡಿ ಮಾಡಿಕೊಂಡು ಕಳಿಸಿರತ್ತಂತೇಳಿ. ಇವತ್ತು ನಾಷ್ಟಕ್ಕೆ ನಾನು ತೋಶಿ ಚುಮ್ಮರಿ ಮಾಡಾಕತ್ತಿದ್ನಿ. ದಿನ ಒಂದೇನಪ್ಪ ನಾಷ್ಟ ಮಾಡೋದು, ಉಪ್ಪಿಟ್ಟು ಅವಲಕ್ಕಿ ಇದಂತೂ ತಿಂದು ಬೇಸರಾಗಿತ್ತು. ಏನು ಮಾಡೋದು ಅಂತೇಳಿ ನನಗೂ ಎಷ್ಟೋ ತನಕ ನಾನು ಯೋಚನೆ ಮಾಡೀನಿ. ಏನು ಮಾಡಲಿ ಇವತ್ತು ಲೇಟಾಗಿ ಬೇರೆ ಎದ್ದೇನಿ, ಬೇಗ ಇದ್ದರೆ ಏನಾದರೂ ಮಾಡ್ಬೋದಿತ್ತು ಆಲೂ ಪರೋಟ ಅದು. ಲೇಟಾಗಿ ಬೇರೆ ಎದ್ದೇನಿ, ಏನು ಮಾಡಲಿ ಅಂಥೇಳಿ ಎಷ್ಟೋ ತನಕ ಯೋಚನೆ ಮಾಡೀನಿ. ಆಮೇಲೆ ಮನ್ಯಾಗ ಚುಮ್ಮರಿ ಇದ್ದು, ಸರಿ ತೋಶಿ ಚುಮ್ಮರಿ ಮಾಡಿರಾತಂತ ಅಂದ್ಕೊಂಡು. ಹಾಗಾಗಿ ತೋಶಿ ಚುಮ್ಮರಿ ಏನು ನಾವು ಸೇಮ್ ಚಿತ್ರಾನ್ನ ಮಾಡ್ತೀವಲ್ಲ ಹಂಗೆ, ಮತ್ತು ಜಾಸ್ತಿ ಟೈಮನ್ನು ಹಿಡಿಯೋದಿಲ್ಲ ಅದು. ಅದಕ್ಕಾಗಿ ಮಾಡ್ಕೊಂಡ್ರಾತಂತೇಳಿ ಫಸ್ಟೆಲ್ಲ ಹಾಲ್ ಕ್ಲೀನ್ ಮಾಡ್ಕೊಂಡು ಬನ್ನಿ. ರಾಗಿ ಮಾಲ್ಟು ಕುದ್ದು ರೆಡಿಯಾಗಿತ್ತು. ಅದನ್ನೇನು ಜಾಸ್ತಿ ಹೊತ್ತೇನು ಕುದಿಸೋ ಅವಶ್ಯಕತೆ ಇಲ್ಲ, ಎಲ್ಲನೂ ಏನದು ಪೌಡ್ರ್ ಮಾಡುವಾಗ ಹುರಿದಿರ್ತವಲ್ಲ ಕಾಳೆಲ್ಲ, ಹಾಗಾಗಿ ಜಾಸ್ತಿ ಹೊತ್ತೆಲ್ಲ ಏನು ಕುದಿಸೋದಿಲ್ಲ. ಆಮೇಲೆ ಅದು ರೆಡಿಯಾಗಿತ್ತಲ್ಲ ಕೊಡೋದು. ಈಗ ರಾತ್ರಿ ನಮ್ಮ ಮನೆಯವ್ರು ಸ್ವಲ್ಪ ಮೊಟ್ಟೆ ತೊಗೊಂಡು ಬಂದಿದ್ದರು, ಅವನ್ನೆಲ್ಲನೂ ತೊಳೆದು ಹಾಗೆ ಇಟ್ಟ ಮಲಗಿದ್ದು ನಾನು. ಇವಾಗೆಲ್ಲನೂ ಹಾಕಿ ತೆಗ್ದಿಡತ್ತೆ ನೋಡಿರಿ. ಫ್ರಿಜ್ ಒಳಗೆ ಇಟ್ಟು ಅಂತಂದ್ರೆ ಸ್ವಲ್ಪ ಜಾಸ್ತಿ ದಿವ್ಸ ಬರ್ತಾವೆ, ಹೊರಗೆ ಇಟ್ಟಿವಿ ಅಂದ್ರೆ ಬೇಗ ಹಾಳಾಗಿಬಿಡ್ತಾವೆ ಇವ. ಹಾಗಾಗಿ ಬಾಕ್ಸು ತೊಳೆದು ಮತ್ತು ಮೊಟ್ಟೆನೂ ಎಲ್ಲ ತೊಳೆದು ಇಟ್ಟಿದ್ನಿ, ಹಾಗಾಗಿ ಅವನನ್ನು ತೆಗೆದು ಎಲ್ಲ ಇಟ್ಟು. ಇವಾಗ ಮೆಣಸಿನ್ಕಾಯಿ ಸ್ವಲ್ಪ ತೊಗೊಂಡು ಬಂದಿದ್ದು ನಾನು, ಹೋಗಿದ್ನಿ ಹಿಂದಿನ ದಿವಸ ತರಕಾರಿ ತೊಗೊಂಡು ಬಂದಿದ್ನಿ, ಸ್ವಲ್ಪ ತರಕಾರಿ ಖಾಲಿಯಾಗಿತ್ತು, ಹಾಗಾಗಿ ತರಕಾರಿ ತೊಗೊಂಡು ಬಂದಿದ್ನಲ್ಲ. ಮೆಣಸಿನ್ಕಾಯಿನೂ ನೋಡಿರಿ ಎಲ್ಲ ಹಳಿವೆಲ್ಲ ಒಂದು ಸ್ವಲ್ಪ ಕೊಳ್ತಂಗಾಗಿದ್ದು, ಅವನ್ನೆಲ್ಲ ತೆಗೆದು ಡಸ್ಟ್ಬಿನ್ಗೆ ಹಾಕಿ ಇದಕ್ಕೆ ಬೇರೆ ಟಿಶ್ಯೂ ಪೇಪರ್ ಹಾಕಿ ಇವಾಗ ಮೆಣಸಿನ್ಕಾಯಿನೆಲ್ಲ ಮುರಿದು ಇಡಾಕತ್ತೀನಿ. ಈ ರೀತಿ ಇಟ್ಕೊಂಡಿವಿ ಅಂದ್ರೆ ಅಡುಗೆ ಮಾಡುವಾಗ ಬೇಗ ಬೇಗ ತೊಗೊಂಡು ನಾವು ಯೂಸ್ ಮಾಡ್ಕೋಬೋದು. ಈ ರೀತಿ ಒಂದು ಡಬ್ಬದಲ್ಲಿ ಹಾಕಿಟ್ಟಿರ್ತೀನಿ. ಸುಮಾರು ಹದಿನೈದು ಇಪ್ಪತ್ತು ದಿವಸ ಆದರೂ ನೋಡಿರಿ ಒಟ್ಟು ಮೆಣಸಿನ್ಕಾಯಿ ಹಾಳಾಗಂಗಿಲ್ಲ, ಟಿಶ್ಯೂ ಪೇಪರ್ ಹಾಕಿ ಇಟ್ಕೊಂಡಿರ್ತೇನೆ ನಾನು. ಹಂಗೆ ತೋಶಿ ಚುಮ್ಮರಿ ಮಾಡೋಕೆ ಒಗ್ಗರಣೆಗೆಲ್ಲ ರೆಡಿ ಮಾಡ್ಕೊಳಕತ್ತಿದ್ನಿ. ಈರುಳ್ಳಿ, ಟೊಮೆಟೊ, ಮೆಣಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು ಎಲ್ಲನೂ ಹೆಚ್ಚಿ ರೆಡಿ ಮಾಡಿ ಇಟ್ಕೊಂಡು ಇವಾಗ ಚುಮ್ಮರಿನೆಲ್ಲ ತೋಸ್ಕೊಳತ್ತೇನೆ ನೋಡಿರಿ. ಪಳ್ ಚುಮ್ಮರಿ ತೊಗೊಂಡೆ ನಾನು, ಗಟ್ಟಿ ಚುಮ್ಮರಿ ಇಲ್ಲ ಅಷ್ಟೊಂದು ಚಲೋ ಸಿಗೋದಿಲ್ಲ, ಹಾಗಾಗಿ ಪಳ್ ಚುಮ್ಮರಿ ತೊಗೊಂಡೇನಿ. ಅವನ್ನ ನೀರೊಳಗೆ ಹಾಕಿ ಎಲ್ಲ ಅಂದ್ರೆ ಜಾಸ್ತಿ ಹೊತ್ತು ಬಿಡಬಾರ್ದು, ಹಿಂಗೆ ನೀರೊಳಗೆ ಹಾಕಿ ಮುಳುಗಿಸಿ ಹಿಂಡಿ ತಗೊಂಬಿಡ್ಬೇಕು. ಯಾಕಂದ್ರೆ ಇವು ಪಳ ಚುಮ್ಮರಿ ಎಲ್ಲ ಬೇಗ ನೆನೆದು ಬಿಡ್ತಾವೆ. ಹಾಗಾಗಿ ನೋಡಿರಿ ಇಷ್ಟು ಚುಮ್ಮರಿನ ಇವಾಗ ನೆನೆಸ್ಕೊಂಡೇನಿ. ಎಲ್ಲ ಹೆಂಚಿ ರೆಡಿನೂ ಮಾಡಿ ಇಟ್ಕೊಂಡೇನಿ. ಇಷ್ಟ ಮಾಡ್ಕೊಡ್ಕ ಸಾನ್ವಿ ಎದ್ದು ಬಂದ್ಲು. ಹಂಗೆ ನಮ್ಮ ಮನೆಯವರು ಎದ್ದು ಬಂದಿದ್ದರು. ನಮ್ಮ ಮನೆಯವ್ರಿಗೆ ನೀರು ಕಾಯಕ್ಕೆ ಇಡಾಕತ್ತೀನಿ. ಅವ್ರ ಬಿಸಿನೀರು ಕುಡಿತಾರಲ್ಲ, ಹಾಗಾಗಿ ನೀರು ಕಾಯಕ್ಕೆ ಇಟ್ನಿ ಅವ್ರಿಗೆ. ಸಾನ್ವಿಗೆ ಇವಾಗ ಹಾಲು ಕೊಡತ್ತೇನೆ ನೋಡ್ರಿ. ಅಕ್ಕಿ ಎದ್ದು ಮಖ ತೊಳ್ಕೊಂಡು ಕೂತಿದ್ಲು. ಇವಾಗ ಹಾಲು ಕುಡಿದು ಸ್ವಲ್ಪ ಹೊತ್ತು ಬಿಟ್ಟು ಅಕ್ಕಿನ ಸ್ನಾನ ಮಾಡಕ್ಕೆ ಕರ್ಕೊಂಡು ಹೋಗ್ತೀನಿ. ಹಾಗಾಗಿ ಫಸ್ಟ್ ಅಕ್ಕಿಗೆ ಹಾಲು ಮತ್ತು ಬೆಲ್ಲ ಕೊಡತ್ತೇನೆ ನೋಡ್ರಿ. ನನಗೆ ಹಿಂದಿನ ವ್ಲಾಗಲ್ಲಿ ಒಬ್ಬರು ಕಮೆಂಟ್ ಮಾಡಿದರು, ನಿಮ್ದು ಎಜುಕೇಷನ್ ಏನು ಅಂಥೇಳಿ ಕಮೆಂಟ್ ಮಾಡಿದರು. ನಾನು ಟೆಂತ್ ಓದಿದ್ದೇನೆ ನೋಡಿರಿ ಅಷ್ಟೆ. ಮುಂದೆ ನಮ್ಮ ಮನೆಯವ್ರು ಓದಿಸ್ತೇನೆಂದರು, ಅಷ್ಟೊತ್ತಿಗಾಗಲೇ ನನ್ನ ಮದುವೆ ಆಗಿತ್ತು ಟೆಂತ್ ಮುಗಿಗೊಡ್ಕ. ನಮ್ಮ ಮನೆಯವ್ರು ಕಾಲೇಜ್ಗೆ ಹೋಗಂತಂದರು, ನಾನು ಹೋಗಲಿಲ್ಲ, ಒಲ್ಲೆ ಅಂತನ್ನಿ. ಯಾಕಂದ್ರೆ ಮೈಸೂರಾಗಿದ್ದೀವಿ ನಾವು. ಮೈಸೂರು ಅಂತ ದೊಡ್ಡ ಸಿಟಿ ಒಳಗೆ ನಾನು ನಮ್ಮ ಊರಿಂದ ಬಂದಿದ್ನಲ್ಲ ಆವಾಗ. ನಾವು ಮುಂಚೆ ಆದರೂ ಮದ್ವೆಕ್ಕಿಂತ ಮುಂಚೆ ಎಲ್ಲೇನೂ ಹೋಗಿ ರೂಢಿ ಇರಲಿಲ್ಲ. ಹಾಗಾಗಿ ಮೈಸೂರೊಳಗೆ ದೊಡ್ಡ ಸಿಟಿ ಒಳಗೆ ನನಗೂ ಓದಕ್ಕೆ ಹೋಗಕ್ಕೆ ಸ್ವಲ್ಪ ಭಯ ಅನ್ನಿಸ್ತು. ಹಾಗಾಗಿ ಒಲ್ಲೆನಿ. ಆಮೇಲೆ ನಮ್ಮ ಮನೆಯವ್ರು ನನಗೆ ಟ್ರೈನಿಂಗ್ ಸೇರಿಸಿರು. ಅಂದ್ರೆ ಏನದು ಡಿಪ್ಲೊಮಾ ಇನ್ ಮಾಂಟೆಸರಿ ಅಂತೇಳಿ ಒಂದು ಟ್ರೈನಿಂಗ್, ಅಂದ್ರೆ ಟೀಚರ್ಸ್ ಟ್ರೈನಿಂಗ್ ಅಲ್ಲಿ ಸೇರಿಸಿರು. ಅದನ್ನು ಮುಗ್ಸಿದ್ದು ನೋಡಿರಿ ನಾನು ಟೆಂತ್ ಆದಮೇಲೆ ಟೀಚರ್ಸ್ ಟ್ರೈನಿಂಗ್ ಮಾಡಿ ನಾನು ಐದು ವರ್ಷ ಟೀಚರಾಗಿ ವರ್ಕ್ ಮಾಡಿದ್ದೀನಿ. ಒಬ್ಬರು ಕಮೆಂಟನ್ನು ಮಾಡಿದರು, ಅವ್ರಿಗೆ ಹೆಂಗೆ ಗೊತ್ತಿತ್ತು ಏನೋ ಗೊತ್ತಿಲ್ಲ, ನಾವು ಮೇ ಬಿ ಒಂದು ವ್ಲಾಗಲ್ಲಿ ನಾನೇ ಹೇಳಿರ್ಬೋದು ಮುಂಚೆ ನಾನು ವರ್ಕ್ ಮಾಡ್ತಿದ್ನಿ ಅಂತೇಳಿ. ಆದ್ರೆ ಟೀಚರಾಗೇ ವರ್ಕ್ ಮಾಡ್ತೀನಿ ಅಂಥೇಳಿ ನಾನು ಹೇಳಿದ್ದಷ್ಟು ನೆನಪಿಲ್ಲ ನನಗೆ. ಆದ್ರೆ ಕಮೆಂಟ್ ಮಾಡಿದ್ರು ಅವರು, ನೀವು ಮುಂಚೆ ಟೀಚರಾಗಿ ವರ್ಕ್ ಮಾಡ್ತಿದ್ರೇನಾ ಅಂಥೇಳಿ. ಹೌದು, ನಾನು ಐದು ವರ್ಷ ಟೀಚರಾಗಿ ವರ್ಕ್ ಮಾಡಿದ್ದೀನಿ. ಆದ್ರೆ ನಾನು ಓದಿದ್ದು ಟೆಂತು, ಆಮೇಲೆ ಟ್ರೈನಿಂಗ್ ಮಾಡಿದ್ದೇನೆ ನೋಡಿರಿ. ಟೀಚರ್ಸ್ ಟ್ರೈನಿಂಗ್ ಮಾಡಿದ್ದೇನೆ ಮೈಸೂರಲ್ಲಿ, ಮರಿಯಾ ಮಾಂಟೆಸರಿ ಟೀಚರ್ಸ್ ಟ್ರೈನಿಂಗ್ ಅಂತ ಐತಲ್ಲೇ, ನಾನು ಅಲ್ಲೇನ ಟ್ರೈನಿಂಗ್ ಮಾಡಿದ್ದು. ಟೆಂತ್ ಬೇಸಿಕ್ ನಾವು ಟೆಂತ್ ಮುಗಿಸ್ಕೊಂಡ್ರೆ ಸಾಕಲ್ಲ ನಮಗೆ, ಟ್ರೈನಿಂಗ್ ಹೇಳ್ಕೊಡ್ತಾರೋ. ನಾನು ಅಲ್ಲೇ ಟ್ರೈನಿಂಗ್ ಮಾಡಿದ್ದೀನಿ. ಆಮೇಲೆ ಸರ್ಟಿಫಿಕೇಟು ಬಂದತ್ತು ನನಗೆ. ನಾನು ಇವಾಗಲಾದರೂ ಎಲ್ಲಿ ಬೇಕಾದರೂ ಕೆಲ್ಸಕ್ಕೆ ಹೋಗ್ಬೋದು. ಆದ್ರೆ ಸಾನ್ವಿ ಇನ್ನೂ ಸಣ್ಣಕ್ಕಿರೋದ್ರಿಂದ ನಾನು ಇನ್ನೂ ಎಲ್ಲಿ ಕೆಲ್ಸಕ್ಕೆ ಹೋಗತ್ತಿಲ್ಲ. ನಮ್ಮೂರಿಗೆ ಅದು ಅಕಸ್ಮಾತ್ ಶಿಫ್ಟ್ ಆದೀವಿ ಅಂತಂದ್ರೆ ನಾನಲ್ಲಿ ಆ ಸರ್ಟಿಫಿಕೇಟ್ನ ಯೂಸ್ ಮಾಡಿಕೊಂಡು ನಾನು ಕೆಲ್ಸಕ್ಕೆ ಹೋಗ್ಬೋದು. ಫಿಫ್ತ್ ಸ್ಟ್ಯಾಂಡರ್ಡ್ವರೆಗೂ ನಾನು ಟೀಚ್ ಮಾಡ್ಬೋದು ನೋಡಿರಿ ಆ ಸರ್ಟಿಫಿಕೇಟಿಂದ. ಆ ರೀತಿ ಟ್ರೈನಿಂಗ್ ಮುಗ್ದೈತಿ. ಇಂಟ್ರೆಸ್ಟ್ ಇರೋರು ಯಾರಾದರೂ ನಾವು ಟ್ರೈನಿಂಗ್ ಹೋಗ್ತೀವಿ ಅಂತಂದ್ರೆ ಕಾಂಟ್ಯಾಕ್ಟ್ ನಂಬರ್ ಏನಾದರೂ ಬೇಕಂದ್ರೆ ನನಗೆ ಕಮೆಂಟ್ ಮಾಡಿರಿ. ಮೈಸೂರಾಗಿದ್ದವರು ಬೇಕಂದ್ರೆ ಕಮೆಂಟ್ ಮಾಡಿರಿ, ನಾನು ಕಾಂಟ್ಯಾಕ್ಟ್ ನಂಬರ್ನ ಶೇರ್ ಮಾಡ್ಕೊಳ್ತೀನಿ. ಮೈಸೂರಾಗಿರೋದು ನನಗೆ ಗೊತ್ತೈತದ. ಹಾಗಾಗಿ ಬೇರೆ ಊರಿಂದ ಬಂದು ಮಾಡ್ತೀವಂದ್ರೆ ಸ್ವಲ್ಪ ಕಷ್ಟ. ಆದ್ರೆ ಮೈಸೂರಾಗಿರೋರು ನೋಡ್ರಿ ವೀಡಿಯೋಸ್ ನೋಡಕತ್ತಿದ್ರೆ ಕಮೆಂಟ್ ಮಾಡಿರಿ. ಟೆಂತ್ ಮುಗಿದಿತ್ತಂದ್ರೆ ಸೊ ಮನ್ಯಾಗ ಕುಂತು ನಮ್ಗೆ ಟೈಮ್ ವೇಸ್ಟ್ ಆಗಕತ್ತೈತಿ, ನಾವು ಏನಾರ ಮಾಡ್ತೀವಿ ಕೆಲಸ ಅಂತ ಅನ್ನೋರು ಕಮೆಂಟ್ ಮಾಡಿರಿ, ನಾನು ನಂಬರ್ನ ಶೇರ್ ಮಾಡ್ಕೊಳ್ತೀನಿ. ನೀವು ಅಲ್ಲಿ ಹೋಗಿ ಮೇಡಮ್ ಜೊತೆ ಮಾತಾಡಿ ನೀವು ಟ್ರೈನಿಂಗ್ ಮಾಡಿಕೊಂಡು ಆಮೇಲೆ ಕೆಲಸನ ಮಾಡ್ಬೋದು. ಇಷ್ಟ ನೋಡಿರಿ, ನಾನು ಟೆಂತ್ ಓದಿದ್ದೀನಿ. ಮುಂದೆ ಓದ್ಬೇಕಂದ್ರೆ ಓದಕ್ಕೆ ಸಾಧ್ಯ ಆಗಲಿಲ್ಲ. ಸಾಧ್ಯ ಆಗಲಿಲ್ಲ ಅಂದ್ರೆ ನಾನು ಒಲ್ಲೆನಿ. ನಮ್ಮ ಮನೆಯವ್ರ ಪಾಪ ಓದ್ಸಕ್ಕೆ ರೆಡಿ ಇದ್ದರು, ಖರೆ ನಾವು ಒಲ್ಲೆ ಅಂತನ್ನಿ. ನಿಮ್ಮ ಕಮೆಂಟಿಗೆ ಉತ್ತರ ಸಿಕ್ಕತ್ತಂತ ಅಂದ್ಕೊಳ್ತೀನಿ.
ಊರಿಂದ ನಮ್ಮ ಅತ್ತೆ ಹಿಟ್ಟೆಲ್ಲ ಕೊಟ್ಟು ಕಳಿಸಿದ್ರು ನೋಡ್ರಿ. ಜೋಳದ ಹಿಟ್ಟಿಲ್ಲ ಇಲ್ಲ ಅಂತ ಹೇಳತ್ತಿದ್ನಲ್ಲ ನಾನು. ನಮ್ಮ ಊರಿಂದ ಒಬ್ಬರು ಅಣ್ಣ ಬರಾಕತ್ತಿದ್ರು ಇಲ್ಲಿ ಬೆಂಗಳೂರಿಗೆ, ಅವ್ರ ಕೈಯಾಗ ಕೊಟ್ಟು ಕಳಿಸ್ರಿ ಅಂತ ಹೇಳಿದ್ದೆ ನಾನು. ಹಾಗಾಗಿ ನಮ್ಮ ಅತ್ತೆ ಜೋಳದ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು ನಿಂಬೆಹಣ್ಣು ಕೊಟ್ಟು ಕಳಿಸಿದರು. ಅಕ್ಕಿ ಹಿಟ್ಟನ್ನು ಸ್ವಲ್ಪ ಕೊಟ್ಟು ಕಳಿಸ್ರಿ ಅಂತ ಹೇಳಿದ್ದೆ ನಾನು. ಅಲ್ಲಿ ರೇಷನ್ ಅಕ್ಕಿ ಅದೆಲ್ಲ ಬರ್ತಾವಲ್ಲ, ಅದಕ್ಕಾಗಿ ಅವ್ರು ಹಿಟ್ಟು ಮಾಡಿಸಿ ಇಟ್ಕೊಂಡಿರ್ತಾರೆ ಮನ್ಯಾಗ. ಅದಕ್ಕೆ ನಾವು ಈಗ ಅಕ್ಕಿ ರೊಟ್ಟಿ ಅದೆಲ್ಲ ಜಾಸ್ತಿ ಮಾಡ್ತೀವಿ, ಅದಕ್ಕಾಗಿ ಕೊಟ್ಟು ಕಳಿಸ್ರಿ ಅಂತ ಹೇಳಿದ್ನಿ. ಸ್ವಲ್ಪ ಅಕ್ಕಿ ಹಿಟ್ಟು ಆಮೇಲೆ ಜೋಳದ ಹಿಟ್ಟು ಜಾಸ್ತಿ ಕೊಟ್ಟು ಕಳ್ಸ್ಯಾರ. ಮತ್ತು ನಿಂಬೆಹಣ್ಣು ಕೊಟ್ಟಾರ ನೋಡಿರಿ. ಇದು ನಮ್ಮ ಹಿತ್ಲಾನು ಇವ ನಿಂಬೆಹಣ್ಣು. ನಮ್ಮ ಹಿತ್ಲಾಗ ಎರಡು ಗಿಡ ಅದಾವೆ ದೊಡ್ಡ ದೊಡ್ಡ, ನೀವು ವ್ಲಾಗಲ್ಲಿ ನೋಡಿರ್ಬೋದು. ಅಲ್ಲಿ ಸಿಕ್ಕಾಪಟ್ಟೆ ನಿಂಬೆಹಣ್ಣು ಹಾಕಾವು. ಇಲ್ಲಿ ಇಪ್ಪತ್ತು ರೂಪಾಯಿಗೆ ನಾಲ್ಕು ಕೊಡ್ತಾರೆ ರೀ. ಹಾಗಾಗಿ ಸ್ವಲ್ಪ ಕೊಟ್ಟು ಕಳಿಸ್ರಿ, ನಾನು ಫ್ರಿಜ್ಜಲ್ಲಿ ಇಟ್ಕೊಂಡು ಯೂಸ್ ಮಾಡ್ಕೋತೇನೆ ಅಂತ ಹೇಳಿದ್ನಿ. ಹಾಗಾಗಿ ಕೊಟ್ಟು ಕಳಿಸ್ಯಾರ ನೋಡಿರಿ. ಇನ್ನೂ ಜಾಸ್ತಿ ಕೊಟ್ಟು ಕಳಿಸ್ತಿದ್ರು ಅವ್ರು, ನಾನು ಬೇಡ ಸ್ವಲ್ಪ ಕಡ್ಮೆನೇ ಕೊಡಿರಿ, ಸುಮ್ಮ ಹಾಳಾಕ್ಕವ ಅಂತ ಹೇಳಿದ್ನಿ. ಹಾಗಾಗಿ ಒಂದು ಹತ್ತು ಹನ್ನೆರಡು ಕೊಟ್ಟು ಕಳಿಸಿದ್ರು. ಅವನ್ನೆಲ್ಲ ಎತ್ತಿಟ್ಕೊಂಡು ಇವಾಗ ಸಾನ್ವಿನ ಕರ್ಕೊಂಡು ಬಂದು ನೋಡ್ರಿ ಸ್ಕೂಲಿಗೆ ಹೋಗಿ. ಒಂದು ಗಂಟೆ ಆಗಿತ್ತೀಗ, ಹಾಗಾಗಿ ಆಕಿನ ಕರ್ಕೊಂಡು ಬನ್ನಿ ಸ್ಕೂಲಿಂದ. ಇನ್ನು ಆಕಿಗೆ ಊಟ ಮಾಡಿಸ್ಬೇಕು. ಇವತ್ತು ನಮ್ಮ ಮನೆಯವರ ಊಟಕ್ಕೆ ಬರೋದಿಲ್ಲ ಅಂತೇಳಿ ಫೋನ್ ಮಾಡಿದರು. ಹಾಗಾಗಿ ಅಡುಗೆ ನಾನು ಬರೀ ರೈಸ್ ಕಟ್ಟೆ ಇಶ್ ಇಟ್ಟಿದ್ನಿ. ಸಾನ್ವಿ ನಾನು ಇಬ್ಬರಲ್ಲ ಅನ್ನ ತುಪ್ಪ ತಿಂದ್ರಾತು, ಅನ್ನ ತುಪ್ಪ ಮತ್ತು ಖಾರ. ಸಂಜೆ ಮುಂದೆ ರೊಟ್ಟಿ ಮಾಡಿರಾತಂತೇಳಿ ನಾನು ಮಧ್ಯಾಹ್ನಕ್ಕೆ ಏನು ಜಾಸ್ತಿ ಅಡುಗೆ ಮಾಡೋಕೆ ಹೋಗಲಿಲ್ಲ. ಬೆಳಗ್ಗೆದ್ದು ಏನು ಚುಮ್ಮರಿ ಮಾಡಿದ್ನೆಲ್ಲ, ತೋಶಿ ಚುಮ್ಮರಿ, ಅವು ಸ್ವಲ್ಪ ಇದ್ದು ಹಂಗೆ ಸುಮ್ಮನೆ ಅದ್ರಾಗ ಅಡ್ಜಸ್ಟ್ ಮಾಡ್ಕೊಂಡ್ರಾತಂತೇಳಿ ಜಾಸ್ತಿ ಅಡುಗೆ ಎಲ್ಲ ನಾನು ಏನು ಮಾಡೋಕ್ಕೆ ಹೋಗಲಿಲ್ಲ. ಬಟ್ಟೆ ಅಷ್ಟು ವಾಷಿಂಗ್ ಮಿಷಿನ್ಗೆ ಹಾಕೋದಿತ್ತಲ್ಲ, ಅವನ್ನೆಲ್ಲ ವಾಶ್ಗೆ ಹಾಕಿದ್ನಿ, ಅವು ವಾಶ್ ಆಗಾಕತ್ತಿದ್ದು. ಇನ್ನೇನು ಸ್ವಲ್ಪ ಸಣ್ಣ ಪುಟ್ಟ ಕೆಲಸದವಷ್ಟ ಅವನ್ನ ಮಾಡ್ಕೋಬೇಕು. ಸಾನ್ವಿ ಸ್ಕೂಲಿಂದ ಬಂದ ತಕ್ಷಣ ನೋಡ್ರಿ ಟಿ ವಿ ಒಳಗೆ ಸಾಂಗ್ ಹಚ್ಕೊಂಡು ಡ್ಯಾನ್ಸ್ ಮಾಡಕತ್ತಿದ್ಲು. ಆಕಿಗಂತೂ ಈ ಪುಷ್ಪ ಟೂ ಒಳಗಿಂದ ಕಿಸಕ್ಕ ಸಾಂಗ್ ಐತಲ್ಲ, ಅದಂತೂ ಭಾರಿ ಫೇವ್ರೇಟ್ ಆಕಿಗೆ. ಅದೊಂದು ಯಾವಾಗಲೂ ಮನ್ಯಾಗಿದ್ಲಂದ್ರೆ ಯೂಟ್ಯೂಬಲ್ಲಿ ಅದೊಂದು ಸಾಂಗ್ ಹಾಕ್ಕೊಂಡು ಡ್ಯಾನ್ಸ್ ಮಾಡ್ತಾ ಇರ್ತಾಳೆ ಆಕಿ. ಇವಾಗ ನೋಡ್ರಿ ಬಂದ ತಕ್ಷಣ ಹಾಡು ಹಾಕ್ಕೊಂಡು ಡ್ಯಾನ್ಸ್ ಮಾಡಕತ್ತಾಳು. ಫ್ರೆಂಡ್ಸ್, ಇವಾಗ ಟೈಮ್ ಎರಡು ಹತ್ತಾಗೈತೆ ನೋಡ್ರಿ. ಇವಾಗ ಊಟ ಮಾಡಕತ್ತೇನಿ. ಸಾನ್ವಿದು ಊಟ ಆಯಿತು. ಸಾನ್ವಿ ಬೆಳಗ್ಗೆ ತೋಶಿ ಚುಮ್ಮರಿ ಮಾಡಿದ್ನೆಲ್ಲ ಅದನ್ನ ತಿನ್ಲಕ್ಕಿ. ನಮ್ಮ ಮನೆಯವ್ರು ಊಟಕ್ಕೆ ಬರೋದಿಲ್ಲ ಅಂತಂದ್ರು, ಹಾಗಾಗಿ ಜಾಸ್ತಿ ಎಲ್ಲ ಅಡುಗೆ ಏನು ಮಾಡೋಕೆ ಹೋಗಲಿಲ್ಲ ನಾನು. ಸಂಜೆಗಡೆನ ಮಾಡಿರತ್ತಂತೇಳಿ ಬರೀ ಅನ್ನ ಮಾಡೀನಿ. ಅನ್ನ ಮತ್ತು ತುಪ್ಪ ಖಾರ ಹಾಕೊಂಡು ಉಣ್ಣತ್ತೇನೆ ನೋಡ್ರಿ. ಇನ್ನೊಬ್ಬಾಕಿಗಾಗಿ ಏನು ಮಾಡ್ಕೊಳ್ಳೋದು ಅಂತೇಳಿ.
ಅಮ್ಮ,
ಹ್ಞೂ
ಸಂಜೆ ದೇವಸ್ಥಾನಕ್ಕೆ ಹೋಗೋಣ.
ಹ್ಞೂ
ಬಟ್ ಮೊನ್ನೆ ಹೋಗಿಲ್ಲ ನಾವು.
ಹೋಗಿದ್ದಲ್ಲ ಮೊನ್ನೆ, ನಾನು ನೀನು ಹೋಗಿದ್ದಲ್ಲ. ಇವತ್ತು ಥರ್ಸ್ಡೇ ಅಲ್ಲ, ಸಂಜೆಗೆ ಸಾಯಿಬಾಬಾ ಗುಡಿಗೆ ಹೋಗ್ಬೇಕು. ಆಗ ಸಂಜೆ ಮುಂದನ ರೊಟ್ಟಿ ಮತ್ತು ಪುಂಡಿ ಪಲ್ಯ ಮಾಡ್ತೇನೆ. ನಿನ್ನೆ ಪುಂಡಿ ಪಲ್ಯ ಸಿಕ್ಕತ್ತಿಲ್ಲ ಅಂಗಡಿ ಒಳಗೆ, ತೊಗೊಂಡು ಬಂದೇನಿ. ನಮ್ಮ ಅತ್ತೆ ಇವತ್ತು ನೋಡ್ರಿ ಹಿಟ್ಟೆಲ್ಲ ಕೊಟ್ಟು ಕಳ್ಸ್ಯಾರ ಅಲ್ಲಿಟ್ಟನಿ. ಹಾಗಾಗಿ ಈಗ ಮಾಡ್ಬೇಕನ್ನಿ ರೊಟ್ಟಿ ಪುಂಡಿ ಪಲ್ಯ. ನಮ್ಮ ಮನೆಯವ್ರು ಬಂದಿದ್ರು ಮಾಡ್ತೀನಿ, ಅವ್ರು ಬರೋದಿಲ್ಲ ಅಂದ್ರಲ್ಲ, ಹಾಗಾಗಿ ನಾನು ನೋಡ್ರಿ ಅನ್ನ ತುಪ್ಪ ಖಾರ ಉಣ್ಣತೀನಿ. ಇದು ನನ್ನ ಫೇವ್ರೇಟು. ಆದ್ರೆ ದಿನ ನಮ್ಮ ಮನೆಯವ್ರದು ತಿನ್ನೋದಿಲ್ಲಲ್ಲ, ಏನು ದಿನ ಅಡುಗೆ ಅಂತೂ ಮಾಡಿರ್ತೀನಿ, ಹಾಗಾಗಿ ಅದು ತಿನ್ಕೊಂಡಿರ್ತೀವಿ. ಏನಾರು ಅಕಸ್ಮಾತ್ ಅಡುಗೆ ಮಾಡದೇ ಇದ್ದಾಗ ಈ ರೀತಿ ಅಡ್ಜಸ್ಟ್ ಮಾಡಿಕೊಂಡು ಊಟ ಮಾಡಿಬಿಟ್ಟಿರ್ತೇನೆ ನಾನು. ಸಾನ್ವಿ ಅದನ್ನ ತೋಶಿ ಚುಮ್ಮರಿ ತಿಂದ್ಲು, ಮತ್ತೇನು ತಿಂದು?
ಅಷ್ಟೇ.
ಅಷ್ಟೇ ಅಲ್ಲ, ಅಷ್ಟೇ.
ಹ್ಞೂ ಹ್ಞೂ ಅಷ್ಟೇ ತಿಂದ್ಲು. ಅಕ್ಕಿ ಅದನ್ನ ತಿಂತಾನಂದ್ಲಲ್ಲ, ಹಾಗಾಗಿ ಅದಕ್ಕೆ ಆಕಿಗೆ ಅದನ್ನ ಹಾಕಿ ಕೊಟ್ನಿ, ಬಿಸಿ ಮಾಡಿ ತಿಂದ್ಲು. ನಾನು ಇವಾಗ ಊಟ ಮಾಡತ್ತೀನಿ ನೋಡ್ರಿ. ಸಂಜೆ ಮುಂದೆ ಬಿಸಿ ಬಿಸಿ ರೊಟ್ಟಿ ಮತ್ತು ಪುಂಡಿ ಪಲ್ಯ ಮಾಡ್ತೇನೆ. ಒಂದು ಇಪ್ಪತ್ತು ದಿವಸ ಆತು ನೋಡ್ರಿ ರೊಟ್ಟಿ ಹಿಟ್ಟು ಖಾಲಿಯಾಗಿ ನಮ್ಮ ಮನ್ಯಾಗ ರೊಟ್ಟಿನೇ ಮಾಡಿಲ್ಲ. ಎಷ್ಟು ದಿವಸ ಆಯ್ತಪ್ಪ ರೊಟ್ಟಿ ತಿಂದ ಅಂತ ಅನ್ಸೋಂಗೆ ಆಗ್ಬಿಟ್ಟತಿ. ಈಗ ಮ ಒಬ್ಬಾಕಿಗೆ ಮಾಡ್ಕೋಬೇಕನ್ನಿ, ಆದ್ರೆ ಒಬ್ಬಾಕಿಗೆ ಮಾಡ್ಕೊಳಕ್ಕೂ ಸುಮ್ಮ ಬೇಜಾರು. ಸಂಜೆ ಮುಂದೆ ಮಾಡಿಬಿಡ್ತೀನಿ. ಇವಾಗ ದೇವಸ್ಥಾನಕ್ಕೆ ಹೋಗ್ಬೇಕು, ಹೋಗಿ ಬಂದು ಸೊಪ್ಪೆಲ್ಲ ಸೋಸಿ ಇಟ್ಕೋತಾನೆ. ಈಗ ದೇವಸ್ಥಾನಕ್ಕೆ ಹೋಗಿ ಬಂದ್ಕೊಳ್ಳೇನ ಅದೇನು ಪುಂಡಿ ಪಲ್ಯ ಬೇಗ ಆಗ್ಬಿಡ್ತೈತಿ, ಒಂದು ಎರಡು ನಿಮಿಷಕ್ಕೆಲ್ಲ ರೆಡಿ ಮಾಡಿಬಿಡ್ಬೋದು. ಅದನ್ನ ಕುದಿಸಿಟ್ಕೊಂಡಿವಿ ಅಂದ್ರೆ ಸೋಸಿಟ್ಕೊಂಡು ಎಲ್ಲ ರೆಡಿ ಮಾಡಿ ಇಟ್ಕೋತೀನಿ. ದೇವಸ್ಥಾನದಿಂದ ಬಂದ ತಕ್ಷಣ ರೊಟ್ಟಿ ಮಾಡಿ ಪಲ್ಯ ಮಾಡಿ ಊಟ ಮಾಡ್ತೀವ್ರಿ. ಇವತ್ತಂತೂ ಹಂಗಾಗಿ ಏನೋ ಸ್ಪೆಷಲ್ ಮಾಡೋಕೆ ಹೋಗಲಿಲ್ಲ ನಾ. ನಮ್ಮ ಅತ್ತೆ ಜೋಳದ ಹಿಟ್ಟ, ಅಕ್ಕಿ ಹಿಟ್ಟ ಮತ್ತು ನಿಂಬೆಹಣ್ಣು ಕೊಟ್ಟು ಕಳ್ಸ್ಯಾರ ನೋಡ್ರಿ. ಸೌಂಡ್ ಕಡಿಮೆ ಇಡಮ್ಮ. ನಮ್ಮ ಹಿತ್ಲಾಗನ ನಿಂಬೆಹಣ್ಣು ಗಿಡ ಐತಿ, ಹಾಗಾಗಿ ಸ್ವಲ್ಪ ನಿಂಬೆಹಣ್ಣನ್ನು ಕೊಟ್ಟು ಕಳಿಸ್ರಿ ಅಂತ ಹೇಳಿದ್ನಿ, ಅವನು ಕೊಟ್ಟು ಕಳ್ಸ್ಯಾರು. ಅಕ್ಕಿ ಹಿಟ್ಟು ಕೊಟ್ಟು ಕಳಿಸ್ರಿ ಅಂತ ಹೇಳಿದ್ನಿ. ಅಕ್ಕಿ ರೊಟ್ಟಿ ಅದು ಮಾಡ್ತೀವಲ್ಲ, ಹಾಗಾಗಿ ಅಕ್ಕಿ ರೊಟ್ಟಿಯನ್ನು ಸ್ವಲ್ಪ ಕೊಟ್ಟು ಕಳಿಸಿದಾರು. ಸೌಂಡ್ ಕಡಿಮೆ ಇಡ. ಕೇಳಿಸ್ತತಿದ್ರಾಗ. ಡೈರೆಕ್ಟಾಗೆ ಮಾತಾಡ್ಬೇಕಂದ್ರೆ ಇದೊಂದು ಪ್ರಾಬ್ಲಮ್ ನೋಡ್ರಿ ನಮ್ಮ ಮನೆಯೊಳಗೆ. ಯಾವಾಗಲೂ ಸಾನ್ವಿ ಟಿ ವಿ ಹಚ್ಕೊಂಡ ಬಿಟ್ಟಿರ್ತಾಳು. ಇಲ್ಲಿ ನಾವು ವಿಡಿಯೋ ಮಾಡಬೇಕಾದ್ರೆ ಬೇರೆ ಸೌಂಡ್ ಕೇಳಿಸ್ತೆ ಅಂತಂದ್ರೆ ಕಾಪಿರೈಟ್ ಕ್ಲೈಮ್ ಅಂತ ಬರ್ತೈತಿ. ಹಾಗಾಗಿ ನಾನು ಜಾಸ್ತಿ ಮಾತಾಡೋಕೆ ಹೋಗೋದಿಲ್ಲ. ಒಂಚೂರು ಯಾವಾಗಾರ ಸ್ವಲ್ಪ ಮಾತಾಡ್ಬೇಕಂತಂದ್ರೆ ಈಕಿ ಟಿ ವಿ ಸೌಂಡ್ ಕಡಿಮೆನೇ ಇಡೋದಿಲ್ಲ, ಹಿಂಗೆ ಇಟ್ಕೊಂಡು ನಿಂತು ಬಿಡ್ತಾಳು. ನಮ್ಮ ಮನೆಯವ್ರು ಇದ್ರಂದ್ರೆ ಅವ್ರು ಯಾವಾಗಲೂ ಬರೀ ನ್ಯೂಸರ ಹಚ್ಚಿರ್ತಾರೋ, ಇಲ್ಲಂತಂದ್ರೆ ಸಾಂಗರ ಹಚ್ಚಿರ್ತಾರೋ. ಡೈರೆಕ್ಟಾಗಿ ಮಾತಾಡ್ಬೇಕಂತ ಅನ್ಸೋದನ್ನೇ ಇಲ್ಲ. ಬರ್ರಿ ಇವಾಗ ಊಟ ಮಾಡಿ ಈ ವ್ಲಾಗ್ನ ನಾನು ಹಿಂಗೆ ಕಂಟಿನ್ಯೂ ಮಾಡ್ತೀನಿ. ವ್ಲಾಗ್ನ ಎಂಡ್ವರೆಗೂ ನೋಡಿರಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇವಾಗ ಎದ್ದೆ ನೋಡ್ರಿ, ಒನ್ ಅವರ್ ಮಲ್ಕೊಂಡಿದ್ದು ನಾನು. ಟೈಮ್ ಬಂದು ನಾಲ್ಕು ಗಂಟೆ ಆಗೈತಿ ಈಗ. ಮೂರು ಗಂಟೆ ಆಗಿತ್ತು. ನಾನು ಸಾನ್ವಿ ಊಟ ಮಾಡಿ ಮಲಗಬೇಕಾದ್ರೆ ನಾನು ಮಲ್ಕೋಬಾರ್ದಂತಿತ್ತು. ಸಾನ್ವಿಗೆ ನೋಡ್ರಿ ಹಿಂಗೆ ಮಲ್ಗಸಾಕೋಗಿ ಹೊತ್ಕೊಂಡು ಅಲ್ಲೇ ನಾನು ಮಲ್ಕೊಂಡು, ಆಕೆ ಜೋಡಿ ನನಗೂ ಅಲ್ಲಿ ನಿದ್ದೆ ಹತ್ಬಿಟ್ಟತಿ. ಇವಾಗ ಒಂದು ಫೋನ್ ಬಂತು, ಹಾಗಾಗಿ ಎಚ್ಚರ ಆಯಿತು. ಎದ್ದು ವಾಷಿಂಗ್ ಮಷಿನ್ ಬಟ್ಟೆ ಹಾಕಿದ್ನೆಲ್ಲ ಅವನ್ನೆಲ್ಲ ತೆಗೆದು ಒಣಗಾಕಿನಿ. ಇನ್ನು ನಿನ್ನೆ ಬಟ್ಟೆಗಳೆಲ್ಲ ತಂದಿಲ್ಲಿಟ್ಟೆ ನೋಡ್ರಿ, ಎಲ್ಲನೂ ಮಡಿಸಿ ಇವಾಗ ಎತ್ತಿಟ್ಕೋಬೇಕು. ಹಂಗೆ ಸೊಪ್ಪೆಲ್ಲ ಬಿಡಿಸ್ಬೇಕು. ಸಾನ್ವಿ ಮಲ್ಗ್ಯಾಳ, ಕೆಲಸನ ಮಾಡ್ಕೋಬೇಕು.
ಅರ್ಧಂಬರ್ಧ ನಿದ್ದೆ ಆಯಿತು ಅಂದ್ರೆ ಇವಾಗ ನಾನಾಗೆ ಎದ್ರೆ ಏನು ಅನ್ಸಂಗಿಲ್ಲ. ಹಿಂಗೆ ಫೋನ್ ಅದು ಬಂದು ಅಥವಾ ಯಾರ ಎಬ್ಸಿರಂದ್ರೆ ತಲೆನೋವು ಬಂದಂಗೆ ಆಕತಿ. ಇವಾಗ ನಾನೇನು ಬಿಟ್ರೆ ಐದು ಗಂಟೆವರೆಗೂ ಮಲಗ್ತೀನೇನೋ. ಆದ್ರೆ ಎರಡು ಫೋನ್ ಬಂದು ಎದ್ನಿ. ಇವಾಗ ಒಂದು ಕಪ್ ಚಹಾ ಮಾಡ್ಕೋತೀನಿ. ಭಾಳ ದಿವಸ ಆಯಿತು ಚಹಾ ಕುಡ್ದೆ. ಇವತ್ತು ಯಾಕೋ ಚಹಾ ಕುಡಿಬೇಕಂತ ಅನ್ಸತ್ತೈತಿ, ಹಾಗಾಗಿ ಚಹಾ ಮಾಡ್ಕೊಂಡು ಕುಡಿದು ಕೆಲಸ ಮಾಡ್ತೀನಿ. ಸೊಪ್ಪು ಬಿಡಿಸೋದು, ಆಮೇಲೆ ಬಟ್ಟೆ ಮಡ್ಸೋದು, ಎಷ್ಟು ಕೆಲಸ ಅದಾವ. ಮತ್ತು ಸಾನ್ವಿ ಸಂಜೆ ಮುಂದೆ ಇಲ್ಲಿ ನಮ್ಮ ಫ್ರೆಂಡ್ ಅದಾರ, ಅವ್ರ ಮಗಳದ್ದು ಬರ್ಡೇ ಐತಿ, ಅಲ್ಲಿ ಬರ್ಡೇಗೆ ಹೋಗ್ಬೇಕಾಕಿ ಅವರ ಫೋನ್ ಮಾಡಿದರು. ಬರ್ಡೇಗೆ ಕಳಿಸ್ಬೇಕು ಆಕಿನ ಏಳು ಗಂಟೆಗೆ. ಹಾಗಾಗಿ ನಾನು ಬೇಗ ಬೇಗ ಕೆಲಸ ಮುಗಿಸ್ಕೊಂಡು ಆಕಿನ ಅಲ್ಲಿ ಬರ್ಡೇಗೆ ಬಿಟ್ಟು ನಾ ದೇವಸ್ಥಾನಕ್ಕೆ ಹೋಗಿ ಬರ್ಬೇಕಂತ ಅಂದ್ಕೊಂಡೇನಿ. ಇನ್ನು ಮಲಗ್ಯಾಳು, ಮಲ್ಕೊಂಡಾಳು, ಇನ್ನೂ ಆಕಿ ಲೇಟಾಗಿ ಹೇಳೋದು. ಬರೀ ಇವಾಗ ಚಹಾ ಮಾಡಿಕೊಂಡು ಹೀಗಾಗಿ ವ್ಲಾಗ್ನ ನಾನು ಕಂಟಿನ್ಯೂ ಮಾಡ್ತೇನಂತ. ಒಂದೆರಡು ಪಾತ್ರೆ ಅದಾವ, ಪಾತ್ರೆನೂ ತೊಳಿಬೇಕು ನೋಡ್ರಿ. ಇಲ್ಲೇ ಬೆಳಗ್ಗೆ ನಾಷ್ಟ ಮಾಡಿದ್ದು ಅದಾವ. ಚಳಿ ಇರೋಕ್ಕಾಗಿ ಏನೂ ಕೆಲಸ ಮಾಡೋಕ್ಕಾಗತ್ತೆ ನೋಡ್ರಿ, ಸುಮ್ಮನೆ ಹೊತ್ಕೊಂಡು ಮಲಗಬೇಕಂತ ಅನ್ಸಕತ್ತೈತಿ. ಇವತ್ತು ನಮ್ಮ ಮನೆಯವ್ರು ಬರೋದಿಲ್ಲ ಅಂದ್ರಲ್ಲ ಊಟಕ್ಕೆ, ಹಾಗಾಗಿ ಇನ್ನೇನು ಮಾಡೋದು, ಊಟ ಮಾಡಿದ್ದು. ಊಟ ಮಾಡಿ ನಾನು ಒನ್ ಅವರ್ ಮಲ್ಕೊಂಡ್ರ ಅಂತಂದು ಮಲ್ಕೊಂಡು ಕರೆ ನಿದ್ದೆ ಹತ್ತಿಬಿಟ್ಟಿತ್ತು. ಇವಾಗ ಎದ್ದೇನಿ, ಇನ್ನು ಚಾ ಅಷ್ಟು ಮಾಡ್ಕೊಂಡು ಕುಡಿತೇನೆ. ದಿನ ರಾಗಿ ಮಾಲ್ಟ್ ಮಾಡ್ಕೊಂಡು ಕುಡ್ದಿರ್ತಾನೆ, ಆದ್ರೆ ಇವತ್ತು ಯಾಕೋ ಚಹಾ ಬೇಕಂತ ಅನ್ಸಕತ್ತೈತಿ, ಚಹಾ ಮಾಡ್ಕೊಂಡು ಕುಡಿತೇನೆ ಇವತ್ತು. ಚಹಾ ಮಾಡೋಕೆ ಇಟ್ಕೊಳಕತ್ತೀನಿ ಈಗ. ನಾನಂತೂ ಸುಮಾರು ಒಂದು ನಾಲ್ಕೈದು ದಿವಸ ಆಗಿತ್ತು ಚಹಾನ ಮಾಡ್ಕೊಂಡಿರಲಿಲ್ಲ, ಬರೀ ರಾಗಿ ಮಾಲ್ಟ ಕುಡಿದು ರೂಢಿ ಆಗಿಬಿಟ್ಟೈತಿ ಈಗ. ಹಾಗಾಗಿ ಬೆಳಗ್ಗೆ ಎದ್ದ ತಕ್ಷಣ ಏನು ಚಹಾ ಬೇಕು ಅನ್ಸೋದಿಲ್ಲ. ಆದ್ರೆ ಇವತ್ತು ಯಾಕೋ ಮಲ್ಕೊಂಡಿದ್ದಿದ್ನಿ, ಹಂಗೆ ಸ್ವಲ್ಪ ಲೈಟಾಗಿ ತಲೆನೋವು ಬಂದಿತ್ತು. ಅರ್ಧ ನಿದ್ದೆ ಆದ್ರೆ ಹಂಗೆ ಆಕತ್ ನೋಡ್ರಿ, ತಲೆ ನೋಯ್ತತಿ. ಹಾಗಾಗಿ ಸ್ವಲ್ಪ ಚಹಾ ಕುಡಿದ್ರೆ ಕಡಿಮೆ ಆಗ್ತದೆ ಅಂತೇಳಿ ಚಹಾ ಮಾಡ್ಕೊಳಕತ್ತೀನಿ. ನಾನು ದಿನ ಮಲ್ಕೊಂಡ್ರೆ ಹಿಂಗೆ ಅಲಾರಾಮ್ ಇಟ್ಕೊಂಡು ಮಲಗಿರ್ತೀನಿ. ಆದ್ರೆ ಇವತ್ತು ಹಂಗೆ ಮಲ್ಕೊಂಡ್ಬಿಟ್ಟಿದ್ನಿ. ಸಾನ್ವಿಗೆ ಮಲಗಸಕ್ಕೆ ಹೋಗಿ ನಾನು ಅಲ್ಲೇ ಮಲ್ಕೊಂಡ್ಬಿಟ್ಟಿದ್ನಿ. ಫೋನ್ ಬರಲಿಲ್ಲ ಅಂದ್ರೆ ಇನ್ನೂ ಲೇಟ್ ಆಗೋವರೆಗೂ ಮಲಗ್ತಿದ್ದೆ ನಾನು. ಆದ್ರೆ ಫೋನ್ ಬಂತಲ್ಲ ಒಂದೆರಡು ಸಾರಿ, ಹಾಗಾಗಿ ಎದ್ನಿ. ಅರ್ಧಂಬರ್ಧ ನಿದ್ದೆ ಆಗಿದ್ದಕ್ಕಾಗಿ ಅದು ತಲೆನೋವು ಬಂದಿತ್ತು. ಇವಾಗ ಚಹಾ ಮಾಡ್ಕೊಂಡೆ ನೋಡ್ರಿ, ಒಂದು ಕಪ್ ಚಹಾ ಮಾಡ್ಕೊಂಡು ಬಂದು ಕೂತೇನಿ. ಚಳಿ ಅಂತೂ ಸಿಕ್ಕಾಪಟ್ಟೆ. ಟೈಮ್ ಇವಾಗ ಒಂದು ನಾಲ್ಕು ನಾಲ್ಕೂವರೆ ಆಗಿರ್ಬೋದು. ಆದ್ರೆ ವೆದರ್ ಹೆಂಗೈತೆ ನೋಡ್ರಿ, ನಮ್ಮ ಮನೆಗಂತೂ ಫುಲ್ ಕತ್ಲಾಗ್ಬಿಟ್ಟತಿ. ಅಷ್ಟು ತಂಪಿತ್ತು ಹೊರಗಡೆ. ನಮ್ಮ ಮತ್ತು ಪಕ್ಕದಲ್ಲಿ ಸೈಟಲ್ಲಿ ಮನೆ ಇಲ್ಲ, ಹಿಂದೆನೂ ಮನೆ ಇಲ್ಲ, ಈ ಕಡೆ ಪಕ್ಕದಲ್ಲೂ ಮನೆ ಇಲ್ಲ, ನಮ್ದು ಒಂದೇ ಮನೆ ಇರೋದಿಲ್ಲ. ಆದರೂ ನಾನು ನೋಡ್ರಿ ಎಷ್ಟು ಕತ್ಲಾಗಿತ್ತು. ಹಂಗೆ ಫ್ಯಾಮಿಲಿ ಪವರ್ ಬರತ್ತಿತ್ತು. ಅದನ್ನು ನೋಡ್ಕೊತ ನಾನು ಚಹಾ ಕುಡಿದ್ನಿ. ಚಹಾ ಕುಡ್ದು ಇವಾಗ ಬಟ್ಟೆ ಎಲ್ಲ ಮಡ್ಸಾಕತ್ತೀನಿ ನೋಡ್ರಿ. ನನ್ನ ಫೇವ್ರೇಟ್ ಹೀರೋ ಅವರು ಯಾರು, ಪುನೀತ್ ರಾಜ್ಕುಮಾರ್.
ಹಾಗಾಗಿ ಅವ್ರದ್ದು ದಿನ ನಾನು ಈ ಶೋನ ಮಿಸ್ ಮಾಡೋದಿಲ್ಲ, ನೋಡ್ತೀನಿ. ಎಚ್ಚರಿದ್ನಂದ್ರೆ, ಮಲಗಿದ್ನಂದ್ರೆ ಇಲ್ಲ. ಎಚ್ಚರಿದ್ನಂದ್ರೆ ಬಿಗ್ ಬಾಸ್ ಮುಗಿದ ತಕ್ಷಣ ಇದು ಬರ್ತೈತಿ, ಅದು ರಿಪೀಟ್ ಟೆಲಿಕಾಸ್ಟ್ ಬರ್ತೈತಲ್ಲ ಒಂದುವರೆಗೆ ಬಿಗ್ ಬಾಸು. ಅದು ಮುಗಿದ ತಕ್ಷಣ ಮೂರು ಗಂಟೆಗೆ ಇದು ಫ್ಯಾಮಿಲಿ ಪವರ್ ಬರತ್ತಿರ್ತೈತಿ, ಚಂದ ಇರ್ತೈತಿ ಇದು ಶೋ. ಹಾಗಾಗಿ ಅದನ್ನ ನೋಡ್ಕೊತ ಕೆಲಸಗಳನ್ನ ಮಾಡ್ಕೊಂಡಿರ್ತೇನೆ ನಾನು. ಚಹಾ ಕುಡಿದು ಇವಾಗ ಬಟ್ಟೆ ಎಲ್ಲ ಮಡಿಸಿ ಎತ್ತಿಟ್ಕೊಳಕತ್ತೀನಿ ನೋಡಿರಿ. ಎಲ್ಲ ಮಡಿಸಿ ಇಟ್ಕೊಂಡು ಇವಾಗ ಹಂಗೆ ಹೋಗಿ ವಾರ್ಡ್ರೋಬ್ಗೆಲ್ಲ ಜೋಡಿಸ್ಬಿಡ್ತಾನೆ ಅವನ್ನ. ಮತ್ತು ಅಲ್ಲೇ ಇಟ್ನಂದ್ರೆ ಅವೆಲ್ಲ ಸಾನ್ವಿ ಎದ್ಲಂದ್ರೆ ಮುಗೀತ, ಎಲ್ಲನೂ ಅವ್ನು ಓಪನ್ ಮಾಡಿ ಇಟ್ಬಿಡ್ತಾಳೆ. ಹಾಗಾಗಿ ಎಲ್ಲನೂ ಆಗಿಂದಾಗ ಹೋಗಿ ನಾನು ನೀಟಾಗಿ ವಾರ್ಡ್ರೋಬಲ್ಲಿ ಜೋಡಿಸ್ಕೊಂಡು ಬಿಟ್ಟಿರ್ತೇನೆ. ಆವಾಗ ಬಟ್ಟೆದು ಕೆಲಸ ಜಾಸ್ತಿ ಅನ್ಸಂಗಿಲ್ಲ. ಈಗ ಹಂಗೆ ಚೇರ್ ಮೇಲೆ ಅದು ಇಟ್ಬಿಟ್ನೆ ಅಂದ್ರೆ ಆಕೆ ಎದ್ಲಂದ್ರೆ ಎಲ್ಲನೂ ತೆಗೆದು ಬಿಡ್ತಾಳೆ, ಮತ್ತೊಂದು ಸರಿ ಮಡಿಸ್ಬೇಕಾಕತಿ. ನಮ್ಮದು ಮೊದಲು ಸಣ್ಣದು ವಾರ್ಡ್ರೋಬ್ ಇರೋದ್ರಿಂದ ಎಲ್ಲನೂ ಅದದ್ರ ಜಾಗಕ್ಕೇ ಇಡಬೇಕು. ಎಲ್ಲೆಲ್ಲೋ ಹೋಗಿ ಇಟ್ಟರೆ ಮತ್ತೆಲ್ಲ ಜಾಸ್ತಿ ಆಗಿಬಿಡ್ತೈತೆ ಬಟ್ಟೆ. ಒಂದಷ್ಟು ಏನದು ಈ ಜಿಪ್ ಲಾಕ್ ಕವರ್ಸ್ ಎಲ್ಲ ಬರ್ತಾವಲ್ಲ, ಸ್ಯಾರಿ ಬ್ಯಾಗು ಅಂಥವೆಲ್ಲ ಇಟ್ಕೊಂಡೆ ನಾನು ಅದ್ರೊಳಗನೆ ಎಲ್ಲ ಆರ್ಗನೈಸ್ ಮಾಡಿ ಇಟ್ಕೊಂಡೇನಿ ಬಟ್ಟೆನ. ಹಾಗಾಗಿ ಅವನ್ನೆಲ್ಲ ತೆಗಿಬೇಕು, ಅದ್ರೊಳಗೆ ಬಟ್ಟೆ ಹಾಕಬೇಕು, ಎತ್ತಿಟ್ಕೋಬೇಕು, ಎಲ್ಲನೂ ಹಾಕಿ ಮಲ್ಕೊಂಡಾಗ ಕೆಲಸಗಳನ್ನ ಮಾಡ್ಕೊಂಡಿರ್ತೇನೆ. ಬಟ್ಟೆ ಎಲ್ಲ ಎತ್ತಿಟ್ಕೊಂಡು ಈಗ ಪುಂಡಿ ಪಲ್ಯ ಸೋಸಾತೇನೆ ನೋಡಿರಿ. ಎರಡು ಕಟ್ ತೊಗೊಂಡು ಬಂದಿದ್ದು ನಾನು, ಸಿಕ್ಕಿದ್ವಲ್ಲ ಇಲ್ಲೇ ಮನೆ ಹತ್ರ, ಮೊದಲು ಸಿಗೋದು ಅಪರೂಪ ಅಂತೇಳಿ ಎರಡು ಕಟ್ ತೊಗೊಂಬಂದ್ಬಿಟ್ಟಿದ್ನಿ. ಎಲ್ಲನೂ ಸೋಸಿ ಇದ್ರೊಳಗೆ ಒಂದೇ ಕಟ್ ಮಾಡ್ತೇನೆ, ಒಂದು ಕಟ್ಟ ಹಂಗೆ ಇಡ್ತೇನೆ ಫ್ರಿಜ್ ಒಳಗೆ. ಮತ್ತು ಇನ್ನೊಂದು ದಿವಸ ಮಾಡ್ಕೋಬೋದು. ಯಾಕಂದ್ರೆ ನಾನು ನಮ್ಮ ಮನೆಯವ್ರು ಇಬ್ಬರೆಲ್ಲ ಜಾಸ್ತಿ ಆಗ್ತತಿ ಪಲ್ಯ, ಅದಕ್ಕಾಗಿ ಸ್ವಲ್ಪನ ಒಂದೇ ಕಟ್ಟ ಮಾಡ್ಕೊಂಡಿರ್ತೇನೆ. ಇವಾಗೆಲ್ಲ ಸೋಸಿ ಇಟ್ಕೊಂಡೇನಿ ನೋಡಿರಿ. ಸೋಸಿ ಎತ್ತಿಟ್ಟು ಸಂಜೆ ಆಗಿತ್ತೀಗ. ಈಗ ಮನೆ ಕಸ ಗುಡ್ಸ್ಕೊಳಕತ್ತೀನಿ. ಮನೆಯೆಲ್ಲ ಕಸ ಗುಡಿಸಿ ಇನ್ನು ದೀಪ ಅದು ಹಚ್ಚಬೇಕು. ಎರಡು ಟೈಮ್ ಅಂತೂ ಏನೋ ಮಿಸ್ ಆದರೂ ಕಸ ಹೊಡೆಯೋದು ದೀಪ ಹಚ್ಚೋದು ಮಾತ್ರ ಮಿಸ್ ಆಗೋಂಗಿಲ್ಲ ನೋಡಿರಿ ನಮ್ಮ ಮನ್ಯಾಗ. ಧೂಳು ಆಗಿರೋಂಗಿಲ್ಲ, ಅಂದ್ರೆ ಕಸ ಏನೂ ಚೆಲ್ಲಿರೋಂಗಿಲ್ಲ. ಆದರೂ ದಿನ ಒಂದು ಸಲ ಅದನ್ನು ಸಂಜೆ ಮುಂದೆ ಕಸ ಹೊಡೆದ್ರೆ ಸಮಾಧಾನ ಅಂತ ಅನಿಸ್ತತಿ. ಹಾಗಾಗಿ ನಾನು ಕಸ ಇರಲಿ ಇರಲೇ ಹೋಗಲಿ, ಒಟ್ಟು ಯಾವ ಟೈಮ್ ಕಸ ಗುಡ್ಸೋದಿಲ್ಲ ಗುಡಿಸ್ಬಿಟ್ಟಿರ್ತೇನೆ. ಒಂದೊಂದು ಸರಿ ಏನಾಗ್ಬಿಡ್ತೈತಂದ್ರೆ ಜಾಸ್ತಿ ಹೊಲಸಾದಂಗೆ ಅನ್ಸಕತ್ತಂದ್ರೆ ನಾನು ಮಧ್ಯಾಹ್ನ ಒಂದು ಟೈಮ್ ಕಸ ಗುಡಿಸ್ಕೊಂಡಿರ್ತೇನೆ. ಆದ್ರೆ ಆ ಕಡೆ ಹಾಲಲ್ಲೇ ಸ್ವಲ್ಪ ನಾವು ಜಾಸ್ತಿ ಅಲ್ಲೇ ಇರೋದ್ರಿಂದ ಅದು ಸ್ವಲ್ಪ ಜಾಸ್ತಿ ಗಲೀಜಾಗ್ತತಿ. ಇಲ್ಲಿ ರೂಮಲ್ಲಂತೂ ನಾವು ಬರೋದೇನೇ ಇಲ್ಲ, ಹಾಗಾಗಿ ಈ ರೂಮಲ್ಲಿ ಏನು ಅಷ್ಟೊಂದು ಧೂಳು ಗಲೀಜು ಏನು ಇರೋಂಗಿಲ್ಲ. ರಾತ್ರಿ ಮಲ್ಗಾಕೆ ಬರ್ತೇವೆ ಬಿಟ್ರೆ ಸ್ನಾನ ಮಾಡಿ ಡ್ರೆಸ್ ಚೇಂಜ್ ಮಾಡ್ಕೊಳಕ್ಕೆ ಅಷ್ಟೆ, ಅನ್ ಬಿಟ್ರೆ ಆ ರೂಮಿಗೆ ನಾವು ಹೋಗೋದನ್ನೇ ಇಲ್ಲ. ಹಾಗಾಗಿ ಅಲ್ಲಿ ಅಷ್ಟೊಂದು ಏನು ಧೂಳು ಇರೋಂಗಿಲ್ಲ. ಇವಾಗೆಲ್ಲ ಮನೆಯೆಲ್ಲ ಕಸ ಗುಡ್ಸ್ಕೊಳಕತ್ತೀನಿ ನೋಡಿರಿ. ಇವನು ಹಿಟ್ಟದು ಎಲ್ಲ ಏನಿಟ್ಟನಲ್ಲ ಇವನು ಎಲ್ಲ ಸ್ವಲ್ಪ ಡಬ್ಬಿ ಎಲ್ಲ ವಾಶ್ ಮಾಡೋದೈತಿ, ಅವನ್ನೆಲ್ಲ ತೊಳೆದು ಅದ್ರೊಳಗೆ ಹಾಕಿಟ್ಕೋಬೇಕು. ಹಂಗೆ ಹಾಕಿಟ್ಕೋಬಾರ್ದು, ತೊಳೆದನ ಇಟ್ರಾತಂತೇಳಿ ಆ ಹಿಟ್ಟಲ್ಲೇ ಇಟ್ಟು ನಿನ್ನ ಕಸ ಎಲ್ಲ ಗುಡಿಸ್ಕೊಂಡು ಇವಾಗ ಫಸ್ಟ್ ಸೊಪ್ಪು ಬೇಯ್ಸಾಕಿಟ್ರಾತಂತೇಳಿ ಬೇಯ್ಸಾಕಿಡಾಕತ್ತೀನಿ. ಇದು ಸೊಪ್ಪೆಲ್ಲ ಕೂಗಿ ಆಮೇಲೆ ಅದು ಪ್ರೆಷರ್ ಹೋಗಬೇಕಾದ್ರೆ ಸ್ವಲ್ಪ ಟೈಮ್ ಹಿಡಿತತ್ತಲ್ಲ, ಹಾಗಾಗಿ ಫಸ್ಟ್ ಕುಗ್ಸಾಕಿಟ್ಟು ಆಮೇಲೆ ಮುಖ ಅದು ತೊಳ್ಕೊಂಡ್ರಾತಂತೇಳಿ ಒಂದು ಅರ್ಧ ಅಷ್ಟೇ ಸೊಪ್ಪು ತೊಗೊಂಡೇನಿ ನೋಡಿರಿ. ಚಂದಾಗ ಒಂದು ಎರಡು ಸಲ ನೀರಾಗ ತೊಳ್ಕೊಂಡೇನಿ. ತೊಳೆದು ಇವಾಗ ಕುಕ್ಕರ್ಗೆ ಹಾಕಿ ಎರಡು ವಿಷಲ್ ಕೂಗಿಸ್ತೇನೆ ಅಷ್ಟೆ. ನಾನು ಲಾಸ್ಟ್ ಒಂದು ವಿಡಿಯೋದಲ್ಲಿ ಇದರದ್ದು ರೆಸಿಪಿ ನಾನು ಶೇರ್ ಮಾಡ್ಕೊಂಡೇನಿ, ಹಾಗಾಗಿ ಈ ವಿಡಿಯೋದಲ್ಲಿ ಇದರ ರೆಸಿಪಿ ನಾನೇನು ಶೇರ್ ಮಾಡಾಕತ್ತಿಲ್ಲ. ನಿಮ್ಗೆ ಬೇಕಂತಂದ್ರೆ ನೀವು ಹಿಂದಿನ ವ್ಲಾಗಲ್ಲಿ ಹೋಗಿ ನೋಡ್ಬೋದು.
ಇವಾಗ ಮುಳುಗುವಷ್ಟು ನೀರು ಹಾಕಿ ಇದನ್ನು ಬೇಯಿಸಾಕಿಡಾಕತ್ತೀನಿ. ನಮ್ಮ ಮನೆಯವರು ಮಧ್ಯಾಹ್ನ ಊಟಕ್ಕೆ ಬಂದಿರೋದಿಲ್ಲಲ್ಲ, ಹಾಗಾಗಿ ಬಂದ ತಕ್ಷಣ ಅವರು ಚಾದಿ ಏನು ಕುಡಿಯೋದಿಲ್ಲ, ಡೈರೆಕ್ಟ್ ಊಟ ಮಾಡಿಬಿಡ್ತಾನಂತಾರೆ. ಹಾಗಾಗಿ ಒಂದು ಏಳು ಗಂಟೆಗೆಲ್ಲ ಊಟ ಇರಬೇಕು. ಇದನ್ನು ಕುಗ್ಸಾಕಿಟ್ನಂದ್ರೆ ಇದು ಪ್ರೆಷರೆಲ್ಲ ಹೋಗ್ಕೊಡ್ಕ ಟೈಮ್ ಹಿಡಿತೈತಿ. ಹಂಗೆ ನಾನು ದೇವ್ರಿಗೆ ದೀಪ ಅದು ಹಚ್ಚಿ ಬಂದಾಕಿನ ಏನದು ಇದಷ್ಟು ಒಗ್ಗರಣೆ ಮಾಡಿಬಿಡ್ಬೋದು. ಹಾಗಾಗಿ ಫಸ್ಟ್ ಇದನ್ನು ನಾನು ಕುದಿಯಾಕಿಟ್ನಿ ಸೊಪ್ಪೆಲ್ಲ. ಹಂಗೆ ಇವಾಗ ತಲೆ ಬಚ್ಕೊಳಕತ್ತೀನಿ ನೋಡಿರಿ. ಇವತ್ತೊಂದು ಹೊಸ ಹೇರ್ ಸ್ಟೈಲ್ ಮಾಡ್ಕೊಳಕತ್ತೀನಿ. ನಾನು ರೇರ ಈ ಥರ ಹೇರ್ ಸ್ಟೈಲೆಲ್ಲ ಮಾಡ್ಕೊಳ್ಳೋದು, ಆದ್ರೆ ಇವಾಗ ದಿನ ಒಂದು ನಿಮಗೂ ಶೇರ್ ಮಾಡ್ಕೊಂಡಂಗೆ ಆಕತ್ತಂತೇಳಿ ಥರ ತಲೆ ಬಚ್ಕೊಳಕತ್ತೀನಿ. ಮುಂಚೆ ಆದ್ರೆ ನಾನು ಯಾವಾಗಲೂ ಇಷ್ಟು ಉದ್ದ ಕೂದಲು ಬಿಟ್ಟೇ ಇಲ್ಲ, ಒಂಚೂರು ಉದ್ದ ಬಂದು ಅಂದ್ರೆ ಸಾಕು ಹೋಗಿ ಕಟ್ ಮಾಡಿಸ್ಕೊಂಬಂದ್ಬಿಡ್ತಿದ್ನಿ. ಯಾವುದೇ ಹೇರ್ ಸ್ಟೈಲೆಲ್ಲ ಏನೂ ಮಾಡ್ಕೊಳ್ತಿರ್ಲಿಲ್ಲ. ಆದರೆ ಇವಾಗ ಹೇರ್ ಕಟ್ ಮಾಡಿಸಿಲ್ಲಲ್ಲ, ಸ್ವಲ್ಪ ಉದ್ದ ಬರಲಿ ಅಂತೇಳಿ ಬಿಟ್ಟೆನಿ. ಹಾಗಾಗಿ ನಾನು ದಿನ ಒಂಥರ ಹೇರ್ ಸ್ಟೈಲ್ ಮಾಡ್ಕೊಂಡಿರ್ತೇನೆ ಸಂಜೆ ಮುಂದೆ. ಹರ್ಯಾಗೋದು ಏನಿಲ್ಲ, ಯಾಕಂದ್ರೆ ಬೆಳಗ್ಗೆ ನನಗೆ ಟೈಮು ಇರೋದಿಲ್ಲ. ಸಾನ್ವಿಗೆ ಸ್ಕೂಲ್ ಕಳಿಸೋದು, ಆಕಿಗೆ ರೆಡಿ ಮಾಡೋದು, ಮತ್ತು ಅಡುಗೆ ಕೆಲಸ ಅದು ಎಲ್ಲ ಇರ್ತದಲ್ಲ. ಹಾಗಾಗಿ ನಾನು ಬೆಳಗ್ಗೆ ಒಂದೊಂದು ದಿವಸ ಅಂತ ತಲೆನ ಬಚ್ಕೊಂಡಿರೋದಿಲ್ಲ, ಸಂಜೆ ಮುಂದೆ ಒಟ್ಟಿಗೆ ತಲೆ ಬಚ್ಕೊಂಡ್ಬಿಟ್ಟಿರ್ತೀನಿ. ಸಂಜೆ ಮುಂದೆ ಆದ್ರೆ ದಿನ ಸಂಜೆಗೆ ನೋಡಿರಿ ದಿನ ಒಂಥರ ಹೇರ್ ಸ್ಟೈಲ್ ಮಾಡ್ಕೊಂಡು ತಲೆ ಬಚ್ಕೊಂಡಿರ್ತೇನೆ. ಇವಾಗ ಸ್ವಲ್ಪ ಉದ್ದ ಕೂದಲ ಬಂದಿರೋದ್ರಿಂದ ಇವತ್ತು ಈ ರೀತಿ ತಲೆ ಬಚ್ಕೊಂಡೇನಿ ನೋಡಿರಿ. ಹೆಂಗಾಗೈತಿ ಹೇರ್ ಸ್ಟೈಲ, ಹೆಂಗೆ ಕಾಣಿಸತ್ತತಿ ಅಂಥೇಳಿ ಕಮೆಂಟ್ ಮಾಡಿರಿ. ಇನ್ನು ಅಡುಗೆ ಕೆಲಸನೂ ಏನು ಜಾಸ್ತಿ ಇಲ್ಲ, ಬರೀ ಪುಂಡಿ ಪಲ್ಯ ಮತ್ತು ರೊಟ್ಟಿ ಅಷ್ಟೇ ಮಾಡೋದು. ನಾವಂತೂ ರಾತ್ರಿ ಹೊತ್ತು ರೈಸ್ ಉಣ್ಣಂಗಿಲ್ಲಲ್ಲ, ಹಾಗಾಗಿ ರೈಸ್ ಅದು ಏನು ಮಾಡೋದಿಲ್ಲ. ಸಾನ್ವಿ ಬೇರೆ ಬರ್ತಡೇಗೆ ಹೋಗೋಕ್ಕಿದ್ದಾಳೆ, ಹಾಕಿದಂತೆ ಅಲ್ಲೇ ಊಟ ಆಗಿ ಬರ್ತತಿ. ನಂದು ನಮ್ಮ ಮನೆಯವ್ರದ್ದು ಇಬ್ಬರ ನೋಡ್ರಿ. ತಲೆಯೆಲ್ಲ ಬಾಚ್ಕೊಂಡೇನಿ. ಸ್ವಲ್ಪ ಕೂದಲು ಉದ್ರೋದು ಕಡಿಮೆ ಆಗೈತೆ ನೋಡ್ರಿ. ಇಂದುಲೇಖ ಹೇರ್ ಆಯಿಲ್ ಹಚ್ಕೊಳತ್ತೇನಲ್ಲ ಆವಾಗಿಂದ. ಮುಂಚೆ ಆದ್ರೆ ಭಾಳ ಸಿಕ್ಕಾಪಟ್ಟೆ ಕೂದಲು ಉದುರ್ತಿದ್ದು, ಇವಾಗ ನೋಡ್ರಿ ಇಷ್ಟ ಕೂದಲು ಉದುರ್ತಾವು. ಬರ್ತಾ ಬರ್ತಾ ಇದು ಕಡಿಮೆ ಆಗ್ಬೋದು, ಯಾಕಂದ್ರೆ ನಾನು ಇವಾಗ ಹಚ್ಕೊಳಕ್ಕೆ ಶುರು ಮಾಡಿ ಈಗ ಎರಡು ವಾರ ಆಯಿತು, ಆದ್ರೆ ಒಳ್ಳೆ ರಿಸಲ್ಟ್ ಬಂದತ್ತಂತ ಹೇಳ್ಬೋದು ನನಗೆ. ಆದ್ರೆ ಎಲ್ಲರಿಗೂ ಹೆಂಗೆ ಸೂಟ್ ಆಗ್ತತ್ತೋ ನನಗೆ ಗೊತ್ತಿಲ್ಲ. ನನಗೆ ಮತ್ತು ಈ ಹೇರ್ ಆಯಿಲ್ ಅಡ್ಜಸ್ಟ್ ಆಗೈತೆ ನೋಡ್ರಿ. ನಾನಂತೂ ಇನ್ನು ಕಂಟಿನ್ಯೂ ಅದನ್ನು ಯೂಸ್ ಮಾಡ್ಬೇಕಂತ ಅಂದ್ಕೊಂಡೀನಿ. ತಲೆಯೆಲ್ಲ ಬಚ್ಕೊಂಡು ಹಂಗೆ ಒಂದು ಫೇಸ್ ಪ್ಯಾಕ್ ಹಾಕೊಂಡ್ರಾತು, ಭಾಳ ದಿವಸ ಆಯಿತು ಅಂಥೇಳಿ ಇವಾಗ ಒಂದು ಫೇಸ್ ಪ್ಯಾಕ್ ರೆಡಿ ಮಾಡ್ಕೊಳಕತ್ತೀನಿ. ನಾನು ಸುಮಾರು ವರ್ಷದಿಂದ ಇದನ್ನು ಯೂಸ್ ಮಾಡ್ತೇನೆ ನೋಡಿರಿ, ಅರಿಶಿನ ಹಾಲಿನ ಕೆನೆ ಅಷ್ಟೆ. ಇವಾಗ ಚಳಿ ಇರೋದ್ರಿಂದನೂ ಹಾಲಿನ ಕೆನೆ ಹಚ್ಕೊಂಡಿವಿ ಅಂತಂದ್ರೆ ಮುಖ ಎಲ್ಲ ಒಡೆದಿದ್ದಿರ್ತದಲ್ಲ, ಅದು ಎಲ್ಲ ಸ್ವಲ್ಪ ಕಡಿಮೆ ಆಗ್ತತಿ. ಹಾಗಾಗಿ ಹಾಲಿನ ಕೆನೆ ಮತ್ತು ಅರಿಶಿನ ಪುಡಿ ಹಚ್ಕೊಳಕತ್ತೀನಿ. ಒಂದು ಸ್ವಲ್ಪ ಅರಿಶಿನ ತೊಗೊಂಡಿದ್ದು ನಾನು, ಆಮೇಲೆ ಒಂದು ಚಮಚದಷ್ಟು ಹಾಲಿನ ಕೆನೆ ತೊಗೊಂಡೇನಿ. ಇವಾಗ ಹಚ್ಕೊಳಕತ್ತೀನಿ ನೋಡಿರಿ. ಇವಾಗ ತುಟಿ ಅದು ಎಲ್ಲ ಒಡೆದಿರ್ತಾವಲ್ಲ, ಆವಾಗ ನಾವು ವ್ಯಾಸ್ಲೈನ್ ಅದು ಇಲ್ಲಂದ್ರೆ ಹಾಲಿನ ಕೆನೆ ಹಚ್ಕೊಂಡ್ರೆ ಸಾಕು, ತುಟಿ ಒಡೆದಿದ್ದೆಲ್ಲ ಹೋಗ್ಬಿಡ್ತತಿ. ಹಾಗಾಗಿ ನಾನು ಮುಖಕ್ಕೆ ಹಚ್ಕೊಂಡು ನೋಡ್ರಿ, ನಂದೇನು ಮುಖದ ಎಲ್ಲ ಏನು ಒಡೆದಿರೋದಿಲ್ಲ, ಆದರೂ ಇರಲಿ ಫೇಸ್ ಪ್ಯಾಕ್ ಭಾಳ ದಿವಸ ಆಯ್ತು ನಾನಂತೂ ಹಚ್ಕೊಂಡೆ. ಹಾಗಾಗಿ ಇವತ್ತು ಹಚ್ಕೊಂಡು ಅರಿಶಿನ ಮತ್ತು ಹಾಲಿನ ಕೆನೆ. ಇದನ್ನು ಹತ್ತು ನಿಮಿಷ ಬಿಟ್ಟು ನಾವು ಮುಖ ತೊಳ್ಕೊಬೇಕು. ಹಾಗಾಗಿ ಟೆನ್ ಮಿನಿಟ್ಸ್ ಆಗೋವರೆಗೂ ನಾನು ಬೆಳ್ಳುಳ್ಳಿ ಸುಲ್ಕೊಂಡ್ರಾತು ಪಲ್ಯಕ್ಕೆ ಅಂಥೇಳಿ ಬೆಳ್ಳುಳ್ಳಿ ಸುಲ್ಕೊಳಕತ್ತೀನಿ ನೋಡಿರಿ.
ಇನ್ನು ಹತ್ತು ನಿಮಿಷ ಆಗಿದ ತಕ್ಷಣ ಫೇಸ್ ವಾಶ್ ಮಾಡ್ಕೋಬೇಕು. ಇವಾಗ ಫೇಸ್ ವಾಶ್ ಮಾಡ್ಕೊಳಕತ್ತೀನಿ ನೋಡಿರಿ. ಟೆನ್ ಮಿನಿಟ್ಸ್ ಆಗಿತ್ತು. ಫಸ್ಟ್ ಹಂಗೆ ಮುಖ ತೊಳ್ಕೊಳಕತ್ತೀನಿ. ಇದೆಲ್ಲ ಸ್ವಲ್ಪ ಆಯಿಲ್ ಥರ ಜಿಡ್ಡಿರ್ತತಿ ಹಾಲಿನ ಕೆನೆ. ಫಸ್ಟ್ ಹಂಗೆ ತೊಳ್ಕೊಂಡು ಇವಾಗ ಎರಡು ಸಾರಿ ಫೇಸ್ ವಾಶ್ ಹಾಕಿ ಮುಖನ ತೊಳ್ಕೊತೀನಿ ನಾನು. ಫಸ್ಟ್ ಒಂದು ಸಾರಿ, ಆಮೇಲೆ ಇನ್ನೊಂದು ಸಾರಿ, ಎರಡು ಸಾರಿ ಫೇಸ್ ವಾಶ್ ಹಾಕ್ಕೊಂಡ್ರೆ ಆಯಿಲ್ ಥರ ಇರೋ ಜಿಡ್ಡು ಆಮೇಲೆ ಯೆಲ್ಲೋ ಕಲರ್ ಎಲ್ಲ ಹೋಗಿಬಿಡ್ತತಿ. ಹಾಗಾಗಿ ಎರಡು ಸಾರಿ ಫೇಸ್ ವಾಶ್ನ ಹಾಕಿ ಮುಖ ತೊಳ್ಕೊತೀನಿ. ಲಾಸ್ಟ್ ಟೈಮ್ ಒಬ್ಬರು ನನಗೆ ಕಮೆಂಟ್ ಮಾಡಿದ್ರಿ, ನೀವು ಯಾವ ಫೇಸ್ ವಾಶ್ ಯೂಸ್ ಮಾಡ್ತೀರಿ ಅಂತೇಳಿ. ನಾನು ಹಿಮಾಲಯ ಫೇಸ್ ವಾಶ್ ಯೂಸ್ ಮಾಡ್ತೀನಿ ನೋಡಿರಿ. ಸುಮಾರು ವರ್ಷದಿಂದ ನಾನು ಅದನ್ನು ಯೂಸ್ ಮಾಡ್ಕೊತ ಬಂದೀನಿ, ಹಾಗಾಗಿ ಇವಾಗ್ಲೂ ಅದನ್ನು ಯೂಸ್ ಮಾಡ್ತೀನಿ ನೋಡಿರಿ. ಇವಾಗ ರೆಡಿಯಾಗಿದ್ದೀನಿ. ಇನ್ನು ದೀಪ ಹಚ್ಚಿ ನಾನು ಅಡುಗೆ ಕೆಲಸನ ಸ್ಟಾರ್ಟ್ ಮಾಡ್ಕೋಬೇಕು. ದೀಪ ಎಲ್ಲ ಹಚ್ಚೀನಿ. ಹಂಗೆ ಸಾನ್ವಿ ಏಳಾದರೂ ಬರಲೇ ಇಲ್ಲ, ಬರ್ತಡೇಗೆ ಬೇರೆ ಹೋಗಬೇಕಿತ್ತಲ್ಲ. ಮತ್ತು ಮೇಲ್ಗಡೆ ಹೋಗಿ ನಾನು ಕರ್ಕೊಂಡು ಬನ್ನಿಕ್ಕಿನ. ಅಲ್ಲಿ ಅಂಕಲು ಮರ್ತಿದ್ರಂತ ಇವತ್ತು ಬರ್ತಡೇಗೆ ಕಳಿಸೋದು, ನಾಳೆ ಅಂದ್ಕೊಂಡಿದ್ರಂತ ಅವ್ರು ಬರ್ತಡೇ. ಹಾಗಾಗಿ ಏಳಾದರೂ ಸ್ನಿಗ್ಧ ಈಕಿ ಇಬ್ಬರು ಬಂದೇ ಇರಲಿಲ್ಲ ಕೆಳಗಡೆ. ನಾನು ಹೋಗಿ ಕೇಳಕ್ಕೆ ಹೋದ್ನಿ, ಇನ್ನೂ ಯಾಕೆ ಬಂದಿಲ್ಲ ಅಂತೇಳಿ. ಅವಾಗ ಅವ್ರ ಅಂಟಿ ಹೇರ ನಾಳೆ ಅಂದರು ಅಂಕಲ, ಹಾಗಾಗಿ ನಾನು ರೆಡಿ ಮಾಡಿಲ್ಲ ಅಂತೇಳಿ. ಮತ್ತು ಬೇಗ ಬೇಗ ಸ್ನಿಗ್ಧಾಗ ನೀನು ರೆಡಿಯಾಗಿ ಬಾಮ್ಮ ಅಂತೇಳಿ ಆಕಿಗೆ ಹೇಳಿ ಸಾನ್ವಿಗೆ ಬಂದು ಕರ್ಕೊಂಡು ಬಂದು ಆಕಿಗೆ ರೆಡಿ ಮಾಡತ್ತೇನೆ ನೋಡಿರಿ. ಆಕಿಗೂ ಬಟ್ಟೆ ಹಾಕೀನಿ, ಒಂದು ಸ್ಕರ್ಟು ಒಂದು ಟಾಪ್ ಹಾಕಿ ಇವಾಗ ತಲೆ ಬಾಚತ್ತೀನಿ. ಆಕಿಗೆ ಇವಾಗಂತೂ ಬಾಫ್ ಕಟ್ ಮಾಡಿರೋದ್ರಿಂದ ತಲೆ ಹಿಕ್ಕೋದೇನು ಅಷ್ಟೊಂದು ಜಾಸ್ತಿ ಕೆಲಸ ಇರೋದಿಲ್ಲ. ಬೇಗ ಬೇಗ ತಲೆ ಬಾಚಿ ಇಬ್ರಿಗೂ ರೆಡಿ ಮಾಡೀನಿ, ಸ್ನಿಗ್ಧಾಗ ಮತ್ತು ಸಾನ್ವಿಗೆ ರೆಡಿ ಮಾಡಿ ಇವಾಗ ಅವ್ರನ್ನ ಬಿಟ್ಟು ಬರಕ್ಕೆ ಹೊಂಟೇನಿ ನೋಡ್ರಿ ಬರ್ತಡೇಗೆ. ಅದು ನೆಕ್ಸ್ಟ್ ನಮ್ಮ ಬೀದಿ ಐತ್ಲ, ಅದ್ರ ನೆಕ್ಸ್ಟ್ ಬೀದಿ ಒಳಗೆ ಬರ್ತಡೇ ಇರೋದು. ಇಬ್ಬರಿಗಂತೂ ಕಳ್ಸೋಕ್ಕಾಗೋದಿಲ್ಲಲ್ಲ, ನಾನು ಹೋಗಿ ಬಿಟ್ಟು ಬರ್ತೇನೆ ಅಂತೇಳಿ ಇಬ್ಬರನ್ನೂ ಹೋಗಿ ಬಿಟ್ಟು ಬನ್ನಿ ಅಲ್ಲಿ ಬರ್ಡೇಗೆ. ಬಿಟ್ಟು ಬಂದು ಅವ್ರಿಗೆ ಹೇಳಿ ಬಂದೀನಿ, ಮುಗಿದ್ಮೇಲೆ ಫೋನ್ ಮಾಡಿರಿ, ನಾನು ಬಂದು ಕರ್ಕೊಂಡು ಹೋಗ್ತೇನೆ ಅಂತೇಳಿ. ಅದು ಮುಗಿಯಾಕ ಒಂದು ಒನ್ ಅವರ್ ಆಗ್ತತಿ ಬರ್ತಡೇ ಮುಗಿಬೇಕಾದ್ರೆ. ಬಂದಾಕೇನ ನಾನು ಪಲ್ಯ ಒಗ್ಗರಣೆ ಹಾಕೀನಿ, ಪುಂಡಿ ಪಲ್ಯ ಕುದಿಸಿಟ್ಟು ಹೋಗಿದ್ನಲ್ಲ ಅದನ್ನು ಒಗ್ಗರಣೆ ಹಾಕೀನಿ. ನಮ್ಮ ಮನೆಯವರು ಅಷ್ಟೊತ್ತಿಗಾಗಲೇ ಬಂದಿದ್ದರು. ಅವರಂತೂ ಬಂದ ತಕ್ಷಣ ಕೇಳಾಕತ್ತಿದ್ರು, ಇವತ್ತು ಅಡುಗೆ ಮಾಡಿದೆ ಇಲ್ಲೋ, ಹೊಟ್ಟೆ ಹಸಿವು ಆಗೈತೆ ಅಂತೇಳಿ. ಹಾಗಾಗಿ ಬಂದಾಕೆ ನಾ ಪಟ ಪಟ ಪಲ್ಯ ಅಷ್ಟು ಒಗ್ಗರಣೆ ಹಾಕಿದ್ದಕ್ಕೆ ಇವಾಗ ರೊಟ್ಟಿ ಬಡಿಯತ್ತೇನೆ ನೋಡಿರಿ. ಸುಮಾರು ದಿವಸ ಆಗಿತ್ತು ರೊಟ್ಟಿ ತಿಂದ. ನನಗೆ ಅನ್ಸಾಕತ್ತಿತ್ತು ಯಾವಾಗಪ್ಪ ರೊಟ್ಟಿ ತಿಂತೇನೆ ನಾನು ಅಂತ ಅನ್ಸೋ ಹಂಗೆ ಆಗ್ಬಿಟ್ಟಿತ್ತು. ಈ ಕಡೆ ಮಂದಿ ಹೆಂಗಿರ್ತಾರೇನೋ ಗೊತ್ತಿಲ್ಲ ರೀ, ಅವ್ರಿಗೆ ರೊಟ್ಟಿ ಅದು ತಿಂದು ಮೊದಲು ರೂಢ ಇರೋದಿಲ್ಲ. ಹಾಗಾಗಿ ಅವ್ರು ಚಪಾತಿ ಅನ್ನ ಸಾಂಬಾರು ತಿಂದ ರೂಢಿ ಇರ್ತೈತಲ್ಲ ಅವ್ರಿಗೆ ಅದು ಬರೋಬ್ಬರ ಅನಿಸ್ತೈತಿ. ಆದ್ರೆ ನಮಗೆ ನೋಡಿರಿ ರೊಟ್ಟಿ ತಿಂದವ್ರೆ ರೊಟ್ಟಿ ಇರಲಿಲ್ಲ ಅಂತಂದ್ರೆ ನಡೆಯಂಗೇನೇ ಇಲ್ಲ. ಏನೋ ಒಂದು ದಿವಸ ಎರಡು ದಿವಸ ಇರ್ಬೋದು, ಆದರೆ ಹಿಂಗೆ ವಾರಗಟ್ಟಲೆ ಹದಿನೈದು ದಿವ್ಸ ಗಂಟ್ಲೆ ರೊಟ್ಟಿ ಇಲ್ದ ಇಲ್ದ ಮಾತ್ರ ಇರೋಕ್ಕಾಗೋದಿಲ್ಲ. ನನಗಂತೂ ಇವಾಗ ಏನು ತಿಂದ್ರೂ ಬಾಯಿಗೆ ಟೇಸ್ಟ್ ಅನ್ಸತ್ತಿರಲಿಲ್ಲ ರೊಟ್ಟಿ ತಿನ್ನೋವರೆಗೂ. ಹಾಗಾಗಿ ಇವತ್ತು ಬೇಗ ಬೇಗ ನೋಡಿರಿ, ನಾನೊಂದು ಏಳುವರೆ ಆಗಿತ್ತು ಅನಿಸ್ತತಿ ಇವಾಗ. ಏಳುವರೆ ಏಳು ಮುಕ್ಕಾಲು ಆಗಿರ್ಬೋದು. ಇಷ್ಟು ಬೇಗನೆ ನಾನು ಇವತ್ತು ರೊಟ್ಟಿ ಮಾಡಾಕತ್ತಿದ್ನಿ. ಇನ್ನು ರೊಟ್ಟಿ ಮಾಡಿ ಫಸ್ಟ್ ನಮ್ಮ ಮನೆಯವ್ರಿಗೆ ಊಟಕ್ಕೆ ಕೊಟ್ಟು ಆಮೇಲೆ ನಾನು ಊಟ ಮಾಡಬೇಕು. ಒಂದು ಸ್ವಲ್ಪ ಹಿಟ್ಟು ಜಾಸ್ತಿನೇ ನಾನು ನಾದ್ಕೊಂಡಿದ್ನಿ. ನಮ್ಮ ಮೇಲ್ಗಡೆ ಮನೆ ಅಜ್ಜಿ ಅದಾರಲ್ಲ, ಅವ್ರಿಗೇನೋ ರೊಟ್ಟಿ ತಿನ್ನುವಂಗಾಗಿತ್ತು, ಅವ್ರಿಗೆ ಹುಷಾರಿರಲಿಲ್ಲ ಅಂತ ಹೇಳಿದ್ದು ನಾನು. ಅವ್ರು ಅವಾಗ ಅವ್ರ ಮನೆಗೆ ನೋಡಕ್ಕೆ ಹೋದಾಗ ಹೇಳಿದರು ರೊಟ್ಟಿ ತಿನ್ನುವಂಗಾಗೈತಿ, ಖರೆ ಇಲ್ಲೆಲ್ಲಿ ರೊಟ್ಟಿ ಸಿಗಬೇಕು ಅಂಥೇಳಿ. ನಮ್ಮ ಮನ್ಯಾಗೂ ರೊಟ್ಟಿ ಹಿಟ್ಟು ಇರಲಿಲ್ಲಲ್ಲ, ಅದಕ್ಕಾಗಿ ನಾನು ಎಲ್ಲಿ ಮಾಡಿಕೊಟ್ಟಿರಲಿಲ್ಲ. ಇವಾಗ ರೊಟ್ಟಿ ಹಿಟ್ಟು ಬಂದಿತ್ತು, ಅಜ್ಜಿಗೆ ಒಂದೆರಡು ಕೊಟ್ರಾತಂತೇಳಿ ನಾನು ಸ್ವಲ್ಪ ಜಾಸ್ತಿನೇ ರೊಟ್ಟಿ ಹಿಟ್ಟು ಕಲಿಸ್ಕೊಂಡು ರೊಟ್ಟಿ ಮಾಡಾಕತ್ತಿದ್ನಿ. ನಮ್ಮ ಮನೆಯವ್ರಿಗೆ ಹಂಗೆ ಬಿಸಿ ರೊಟ್ಟಿ ಮಾಡಿ ಮಾಡಿ ಅವ್ರಿಗೆ ಕೊಟ್ನಿ, ಅವರು ಊಟ ಮಾಡಿರು.
ಇವಾಗ ಅಜ್ಜಿ ಕೊಟ್ಟು ಬಂದ್ರಾತಂತೇಳಿ ಪುಂಡಿ ಪಲ್ಯ, ಸ್ವಲ್ಪ ಖಾರ, ಆಮೇಲೆ ರೊಟ್ಟಿ ಇಟ್ಕೊಡತ್ತೆ ನೋಡ್ರಿ. ಅವರ ಎಣ್ಣೆ ಹಚ್ಕೊಂಡು ತಿಂತಾರೆ. ಅವ್ರಿಗೆ ಕೊಟ್ಟು ಬಂದು ನಾನು ಹಂಗೆ ಊಟ ಮಾಡೀನಿ. ಊಟ ಮಾಡಿ ಅಷ್ಟೊತ್ತಿಗಾಗಲೇ ಇವರು ಬರ್ತಡೇದವ್ರು ಫೋನ್ ಮಾಡ್ರು, ಮುಗ್ದತಿ ಬಂದು ಕರ್ಕೊಂಡು ಹೋಗ್ರಿ ಅಂತೇಳಿ. ಇವ್ರನ್ನೂ ಹೋಗಿ ಕರ್ಕೊಂಡು ಬಂದು ನೋಡ್ರಿ. ಸಾನ್ವಿ ಸ್ನಿಗ್ಧ ಇಬ್ಬರು ಅಲ್ಲೇ ಊಟ ಮಾಡಿದರು. ಹಾಗಾಗಿ ಮನೆಗೆ ಊಟ ಒಲ್ಲೆ ಅಂದ್ರೆ ಅವ್ರೆ. ನಾನು ನಮ್ಮ ಮನೆಯವರು ಇಬ್ಬರು ಊಟ ಮಾಡಿದ್ದೀವಿ. ಇನ್ನೇನು ಕಿಚನ್ ಒಂದು ಕ್ಲೀನ್ ಮಾಡ್ಕೋಬೇಕಿತ್ತಷ್ಟೆ. ಇಷ್ಟ ಆಯ್ತು ನೋಡ್ರಿ ಇವತ್ತಿನ ವ್ಲಾಗು. ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡಕತ್ತೀನಿ. ನಿಮಗೆ ಈ ವ್ಲಾಗ್ ಏನಾದರೂ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ಎಲ್ಲ ನೋಡಿರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡರಿ ಅವ್ರಿಗೆಲ್ಲ thank you so much ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡಕತ್ತೀನಿ. ಮತ್ತು ಸಿಗ್ತೀನಂತ ನಾಳಿನ ಮತ್ತೊಂದು ಹೊಸ ವ್ಲಾಗಲ್ಲಿ. ಅಲ್ಲಿವರೆಗೂ take care, good night, bye.